ಎಲ್ರಿಗೂ ನಮಸ್ಕಾರ ಮತ್ತು ಎಲ್ರಿಗೂ ಸ್ವಾಗತ. ಹ್ಮ್ ಮೊದಲೇ ಇವರಿಬ್ಬರು ಮಾತಾಡ್ಬಿಟ್ಟು ಬಚಾವಾಗ್ಬಿಟ್ರು. ನಾನು ಮಾತಾಡಿದ ಮೇಲೆ ಆಗಿದ್ರೆ ಕಷ್ಟ ಆಗಿರೋದು. ಈಗ ರಾಜವರ್ಧನ್ rajvardhan ಅವ್ರಿಗೆ ನನಗೆ ರಾಜು ರಾಜು ಒಂದು ಯಾವುದು ರೂಢಿ, rajvardhan ಅನ್ನೋದೇ ಒಂಥರ ನನಗೆ ದೊಡ್ಡವ್ರನ್ನ ಕರೆದೊಂದು ಫೀಲಿಂಗ್ ಬರುತ್ತೆ. ಜಯನಗರದವರು ನಮ್ಮ ದೊಡ್ಡವರು ಬಾಸ್ನ ಕರೆದಂಗೆ ಫೀಲಿಂಗ್ ಬರುತ್ತೆ. ಇದುವರೆಗೂ ಹೇಳ್ತಾ ಇದ್ದೆ ಅವ್ರಿಗೆ ಯಾವಾಗಲೂ, ನಟರಾಗಿದ್ರು, ನಾಲ್ಕೈದು ಸಿನಿಮಾ ಹೀರೋ ಅವರು, ಒಬ್ಬರು ಸ್ಟಾರು. ಅವ್ರ ತಂದೆ ಕೂಡ ನಲವತ್ತು ನಲವತ್ತೈದು ವರ್ಷಗಳ ಪ್ರಯಾಣ ಮಾಡ್ಕೊಂಡು ಬಂದಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ. ಒಬ್ಬ ಹೀರೋ ಅಂದ್ರೆ ಮೇಕಪ್ ಕೊಡೋಕೆ ಇಬ್ರು ಇರ್ತಾರೆ, ಕಾಸ್ಟ್ಯೂಮ್ಸ್ ಕೊಡೋಕೆ ಒಂದಿಬ್ರು ಇರ್ತಾರೆ, ಊಟ ಕೊಡೋಕೆ ಒಂದಿಬ್ರು ಇರ್ತಾರೆ, ಎಲ್ಲದಕ್ಕೂ ಒಂದೊಂದಷ್ಟು ಜನ ಅಪಾಯಿಂಟ್ ಆಗಿರ್ತಾರೆ ಅವ್ರನ್ನ ನೋಡ್ಕೊಳ್ಳೋಕೆ. ಒಂದು ಪ್ಯಾಂಪರಿಂಗ್ ಕಿಡ್ಸ್ ಥರ ಅವ್ರನ್ನೆಲ್ಲ ನೋಡ್ಕೋತಾರೆ. ಪ್ರೊಡ್ಯೂಸರ್ ಆಗ್ಬಿಟ್ಟಿದ್ದಾರೆ ಈಗ. ಅವ್ರು ಕೊಡಬೇಕು ಬೇರೆಯವ್ರಿಗೆ ಮೇಕಪ್ಪು, ಅವರು ಗಾಡಿ ಕಳಿಸ್ಬೇಕು, ಅವ್ರ ಕ್ಯಾಮ್ರಾ ತರಿಸ್ಬೇಕು, ಎಲ್ಲದನ್ನು ಅವ್ರು ಮಾಡಬೇಕು. ಈ ಶಿಫ್ಟ್ ಇದೆಯಲ್ಲ, ಈ ರೂಪಾಂತರ ಇದೆಯಲ್ಲ, ಇತ್ತೀಚಿನ ದಿನಗಳಲ್ಲಿ ಆಕ್ಟರ್ಸ್ಗಳೇ ಪ್ರೊಡ್ಯೂಸರ್ ಆಗ್ತಾ ಇರೋದು, ಡೈರೆಕ್ಟರ್ಸ್ಗಳೇ ಪ್ರೊಡ್ಯೂಸರ್ ಆಗ್ತಾ ಇರೋದು. ಒಂದು ಲೆಕ್ಕಕ್ಕೆ ಅವರ ಜವಾಬ್ದಾರಿಯನ್ನ ಒಂದು ಪರ್ಸೆಂಟಿಂದ ನೂರು ಪರ್ಸೆಂಟ್ ಮಾಡುತ್ತೆ. ನಿಜಕ್ಕೂ ಹೇಳ್ತೀನಿ, ಇಷ್ಟು ದೊಡ್ಡ ದೊಡ್ಡ ಬ್ಯಾನರ್ಗಳು, ದೊಡ್ಡ ದೊಡ್ಡ ನಿರ್ಮಾಪಕರುಗಳು, ನಿರ್ದೇಶಕರ ಜೊತೆ, ಆರ್ಟಿಸ್ಟ್ಗಳ ಜೊತೆ ಈ ಕನ್ನಡ ಚಿತ್ರರಂಗ ಇರ್ಬೋದು, ಭಾರತೀಯ ಚಿತ್ರರಂಗನ ಇಲ್ಲಿ ತನಕ ಎಳ್ಕೊಂಡ್ ಬಂದಿದ್ದಾರೆ ಅಂದ್ರೆ ತುಂಬಾ ಜವಾಬ್ದಾರಿ ಇರುತ್ತೆ, ತುಂಬಾ ಅದು ತುಂಬಾ ಗಹನವಾಗಿ ತಗೊಂಡೋಗುವಂತ ವಿಷಯ. ಯಶ್ ಚೋಪ್ರಾ ಅವ್ರ ಒಂದು ಮಾತು ನನಗೆ ಯಾವಾಗ್ಲೂ ನೆನಪಾಗ್ತಾ ಇರುತ್ತೆ ಈ ನಿರ್ಮಾಪಕರುಗಳ ಬಗ್ಗೆ. ಯಾಕೆ ನನ್ನ ಸ್ನೇಹಿತ, ನನ್ನ ಸಹೋದರನೇ ಇವತ್ತು ನಿರ್ಮಾಪಕ ಆದಾಗ ತುಂಬಾ ಆ ಮಾತು ಸದಾ ನಂಗೆ ನೆನಪಿಗೆ ಬರುತ್ತೆ. ಯಾವನಿಗೆ ಜೂಜಾಡೋನ್ ಇರ್ತಾನಲ್ಲ ಅವನಿಗೆ ತನ್ನ ಮೇಲೆ ತನಗೆ ನಂಬಿಕೆ ಜಾಸ್ತಿ ಅಂತ. ಆ ಜೂಜಾಡೋನ್ಗೊಂದು ಗಟ್ಸಿರುತ್ತೆ, ನಂಬಿಕೆ ಇರುತ್ತೆ. ಆ ತನ್ನ ನಂಬಿಕೆ ಯಾರಿಗಿರುತ್ತೋ ಅವ್ನು ಪ್ರೊಡ್ಯೂಸರ್ ಆಗ್ಬೇಕು ಅಂತ. All the best Raju, enter to this world. ಯಾಕಂದ್ರೆ ನಿರ್ಮಾಪಕರಾಗಿದ್ದಾರೆ. ಬಾನ್ ಸೋಲೋ ಅಂತ ಹೆಸರಿಟ್ಟಾಗ ನಾನು ಇದ್ಯಾಕಿದು ಅಂತ ಹುಡುಕ್ತೆ ಅದ್ರ ಬಗ್ಗೆ ಸ್ವಲ್ಪ. ಅದು ಪುರಾತನ ಕಾಲಘಟ್ಟದಲ್ಲಿ ಯುದ್ಧಕ್ಕೆ ಸ್ಪೈಯಾಗಿ ಬಳಸುವಂತ ಒಂದು ಹಕ್ಕಿ ಅದು. ಹನ್ನೆರಡು ವರ್ಷಕ್ಕೊಂದ್ಸಲ ಅದ್ರ ಬ್ರೀಡನ್ನ ಪ್ರೊಡಕ್ಟ್ ಮಾಡುತ್ತೆ ವಿದೇಶಿ ಹಕ್ಕಿ. ಈಗ ಮೆಟ್ಟು ಮೆಟ್ಟೂರ್ ಕಡೆ ಎಲ್ಲ ತುಂಬಾ ಇದೆ ಅದು. ಹೋಗಿ ಹೋಗಿ ಹೆಸರನ್ನ ಅಂತದ್ದು ಇಟ್ಟಿದ್ದಾರೆ, ಯುದ್ಧಕ್ಕೆ ಬಳಸುವಂತ ಒಂದು ಸ್ಪೈ ಮಾದರಿಯ ಒಂದು ಹಕ್ಕಿನ ಇಟ್ಕೊಂಡು ಹೊರಟಿದ್ದಾರೆ. ಆ ಹಕ್ಕಿ ಜೊತೆ ಜರ್ನಿ ಚೆನ್ನಾಗಿರ್ಲಿ, ನಿರ್ಮಾಪಕರಾಗಿ ಯಶಸ್ವಿ ಆಗಬೇಕು ಕನ್ನಡ ಚಿತ್ರರಂಗಕ್ಕೆ. ಈ ತರ ಅವ್ರ ಜೊತೆ ಒಂದು ತಂಡ ಇದೆ. ನನಗೆ ತುಂಬಾ ಇಷ್ಟ ಆಗಿದೆ ಅಂದ್ರೆ rajvardhan ಅವ್ರೊಬ್ಬರೇ ಬಿಟ್ಟಿಲ್ಲ, ಅವ್ರ ಫ್ರೆಂಡು. ಈಗ ಸಚಿನ್ ಅವ್ರು ಇರ್ಬೋದು, ಇಲಿಯಾಸ್ ಅವ್ರು ಇರ್ಬೋದು, ನಾನಿರ್ಬೋದು, ಇನ್ನೂ ಒಂದಷ್ಟು ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಮುಂದೆ ಮುಂದೆ ಗೊತ್ತಾಗ್ತಾರೆ. ಒಂದು ತಂಡ, ಒಳ್ಳೆ ಸ್ನೇಹಿತರ ತಂಡ, ಅಭಿರುಚಿ ಇರೋರ ತಂಡ ಬೆನ್ನ ಹಿಂದೆ ಇದೆ, ಒಂದು ಪ್ಯಾಷನ್ ಇರೋರು ಬೆನ್ನ ಹಿಂದೆ ಇರೋದ್ರಿಂದ ಬಹುಶಃ ನಮಗೆ ಬಜೆಟು, ಮಾರ್ಕೆಟಿಂಗು, ಆ ಸಿನಿಮಾ ನಿರ್ಮಾಣ ಕಾರ್ಯದಲ್ಲಿ ಏನೇನು ಬೇಕೋ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಲ್ಲಿ ಏನೂ ತೊಂದರೆನೇ ಆಗೋದಿಲ್ಲ ಅನ್ನೋದು ಇದುವರೆಗೂ ನನಗೆ ಗೊತ್ತಾಗಿದೆ. ಅಷ್ಟು ಭರವಸೆ ಬಂದಿದ್ರಿಂದ ಎಲ್ಲರೂ ಸೇರಿ ಕೈ ಹಾಕಿದ್ವಿ. ಸೊ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಪರವಾಗಿ, ಚಿತ್ರರಂಗದ ಪರವಾಗಿ ನಿರ್ಮಾಣಕ್ಕೆ ಕೈ ಹಾಕಿರೋದ್ರಿಂದ ಅದು ಅವ್ರ ತಂದೆಯವರ ಕನಸು. rajvardhan ಫಸ್ಟ್ ನೀವು ಆಕ್ಟ್ ಮಾಡಿದ್ ಗೊತ್ತಾ ನಿಮಗೆ, ಎಲ್ಲ ಆಕ್ಟ್ ಮಾಡಿದ್ದೀರಾ ಅಂತ? ಇದನ್ನ ಇಲ್ಲೇ ಹೇಳಬೇಕು ಅಂತ ನಾನು ಇಷ್ಟು ವರ್ಷದಲ್ಲಿ ಹೇಳಿಲ್ಲ ಅದನ್ನ. ನಿಮ್ಮ ತಂದೆಯವರು ನನಗೊಂದು ಇಂಟರ್ವ್ಯೂಗೆ ಬಂದಿದ್ರು.
ನಿಮ್ಮ ತಂದೆ ಪ್ರೊಡಕ್ಷನಲ್ಲಿ ನೀವು ತೊಟ್ಲಲ್ಲಿದ್ದಾಗ ಆ್ಯಕ್ಟ್ ಮಾಡಿಸಿದ್ದಾರೆ. ಆ ಫೋಟೋ ನನ್ನ ಹತ್ರ ಇದೆ. ತೊಟ್ಲಲ್ಲಿದ್ದಾಗ ಇವ್ರ ತಂದೆ ಆ್ಯಕ್ಟ್ ಮಾಡಿಸಿದ್ದಾರೆ. ಅಂದ್ರೆ ಅವ್ರ ತಂದೆ ಕನಸದು, ಥಿಯೇಟ್ರಿಂದ ಬಂದು ರಂಗಭೂಮಿಯ ಹಿನ್ನೆಲೆ ಇರೋರು. ಅದು ರಂಗಭೂಮಿ ಅನ್ನೋದೇ ಅದೊಂದು ದೊಡ್ಡ ಚಂಡ ಮದ್ದಲೆ ಅದು. ಅಲ್ಲಿಂದ ಬಂದು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ, ನೂರಾರು ಸಿನಿಮಾಗಳಲ್ಲಿ ಮಾಡಿ, ಇವತ್ತು ಅವ್ರ ತಂದೆಗೆ ತಾಯಿಗೆ ಅದೆಷ್ಟು ಸಂತೋಷ ಆಗ್ತಾ ಇರ್ಬೋದು. ತನ್ನ ಮಗ ಪ್ರೊಡಕ್ಷನ್ ಕಂಪನಿ ಮಾಡ್ತಾ ಇದ್ದಾರೆ, ನಾಲ್ಕಾರು ಜನ ಕೆಲಸ ಕೊಡ್ತಾ ಇದ್ದಾರೆ. ಅದರಲ್ಲಿ ಮೊದಲ ನಿರ್ದೇಶಕರಾಗಿ ನನ್ನ ಸೆಲೆಕ್ಟ್ ಮಾಡೋದಕ್ಕೆ ಅವ್ರಿಗೆ, ನಿರ್ಮಾಪಕರಿಗೆ ಶಿರಸಾಷ್ಟಾಂಗ ಧನ್ಯವಾದಗಳು. ನಿರ್ಮಾಪಕರಾಗಿ ಈಗ java ವಿಷಯಕ್ಕೆ ಬರೋದಾದ್ರೆ, ರಾಜು rajvardhan ಅವ್ರಿಗೆ ನಾನು ಎರಡು ಕತೆ ಹೇಳಿದ್ದೆ, ಅದು ಬಂದ್ಬಿಡುತ್ತೆ. ಎರಡು ಕತೆ ಹೇಳಿದ್ದೆ. ನಾವು ಐದಾರು ವರ್ಷಗಳಿಂದ ಸ್ನೇಹಿತರು. ಹೆಂಗೆ ಸ್ನೇಹ ಆಯ್ತು, ಯಾಕೆ ಸ್ನೇಹ ಮುಂದುವರಿತು ಅನ್ನೋದನ್ನ ನಾನಿಲ್ಲಿ ಹೇಳ್ಬಾರ್ದು, ಯಾಕಂದ್ರೆ ಸೆನ್ಸಾರಲ್ಲಿ ತೊಂದರೆ ಆಗುತ್ತೆ ಸಾರ್ವಜನಿಕ ಮಾಧ್ಯಮಗಳಲ್ಲಿ. ಆ ಥರದ್ದು ಒಂದು ಬಾಂಧವ್ಯ ನಮ್ದು. ಒಂದು ಪುರಾತನ ಸ್ನೇಹಿತರ ತರ, ಪ್ರಾಚೀನ ಕಾಲದ ಗೆಳೆಯರ ತರ ಈ ಐದು ವರ್ಷದಲ್ಲಿ ಇಬ್ರು ಆಗೋದ್ವಿ. ಒಂದು ಸಲಿಗೆ, ಇಬ್ಬರ ನಡುವೆನೂ ಒಂದು ಸಲಿಗೆ, ಒಂದು ನಂಬಿಕೆ ಬಂತು. ಹಾಗಾಗಿ ಎರಡು ಕಥೆಗಳನ್ನ ಅವ್ರಿಗೆ ಹೇಳಿದೆ. ಅವರು ಒಂದು ಮಗು ತರ ಕ್ಯಾರೆಕ್ಟರ್ ಅದು. ಅದು ಹೆಂಗೆ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಕತ್ತಿ ಎಲ್ಲ ಹಿಡ್ಕೊಂಡು ಬರುತ್ತೋ, ವೈಯಕ್ತಿಕವಾಗಿ ಅದು ಒಂದು ಒಂದು ಮಗು ತರ. ಈ ಎರಡು ಕತೆ ನಂಗೆ ಬೇಕು. ಈ ಬಿಸ್ಕೆಟ್ ಕೊಟ್ರೆ ಮಾರಿಗೋಲ್ಡ್ ಬೇಕಾ, ಈ ನಿಂಗೆ ಎರಡು ನಂಗೆ ಬೇಕು, ಇದನ್ನ ಯಾರು ಹೇಳ್ಬೇಡಿ. ವಾರಕ್ಕೊಂದ್ಸಲ ಫೋನ್ ಮಾಡೋದು, ಈ ಕತೆ ನೀವು ಯಾರು ಹೇಳ್ತಲ್ಲ ತಾನೆ? ಇಲ್ಲ, ನಾನು ನಾನೇ ಮರ್ತು ಬಿಟ್ಟಿದ್ದೀನಿ ರಾಜು, ಬಿಟ್ಬಿಡಿ, ನಾನು ಇದನ್ನ ಯಾರಿಗೂ ಹೇಳಲ್ಲ. ಮತ್ತೆ ಬಂದ್ರು, ಒಂದು ಲಾಸ್ಟ್ ಇಯರ್ ಬಂದ್ರು. ಬಂದ್ಬಿಟ್ಟು ಇಲ್ಲ ಇಲ್ಲ, ಫಸ್ಟ್ ನಾವು ಈ ಕತೆ ಮಾಡೋಣ, ಅದಾದ ನಂತರ ಆ ಕತೆಗೆ ಮುಂದುವರೋಣ. ಯಾಕಂದ್ರೆ ಅದು ತುಂಬಾ ದೊಡ್ಡ ಕ್ಯಾನ್ವಾಸ್ ಬೇಕು, ತುಂಬಾ ದೊಡ್ಡ ಎಕ್ಸ್ಪೆರಿಮೆಂಟ್ ಅದು, ತುಂಬಾ ದುಡ್ಡು ಖರ್ಚಾಗತ್ತೆ, ಆಮೇಲೆ ನನಗೂ ತುಂಬಾ ಪ್ರಿಪರೇಷನ್ ಬೇಕು, ಆರ್ಟಿಸ್ಟ್ಗಳೆಲ್ಲ ಬೇರೆ ತರ ಬರ್ತಾರೆ ಅಂತ. ಸೊ ಈ ಕತೆನ ಕೂತು ಫೈನಲ್ ಮಾಡಿದ್ವಿ, ಕ್ಯಾರೆಕ್ಟರೈಸೇಷನ್ಗಳೆಲ್ಲ ಮಾಡಿ ಮುಗಿಸಿದ್ವಿ. ಮಾಡಿ ಮುಗಿಸಿದ್ಮೇಲೆ ಇದ್ರಲ್ಲಿ ಒಂದು ನಾಯಕಿ ಪಾತ್ರ ಬರುತ್ತೆ. ಇದು ವಿಲನ್ನ ಹೀರೋಯಿನ್ನ ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ಲ, ಇದು ಬೇರೆ ತರ ಒಂದು ಡಿಸೈನ್ ಆಗಿದೆ, ಇದನ್ನ ಯಾರು ಮಾಡ್ತಾರೆ ಅಂತ ಕೇಳಿದ್ರು ಅವರು. ಒಂದು ವರ್ಷದಿಂದ ಇದನ್ನ ಕೇಳಿದ್ರು ಅವರು ರಾಗಿಣಿ ಅವರೇ. ಇದನ್ನ ಕೇಳಿದ್ಮೇಲೆ ನಾನು ಹೌದಲ್ವಾ, ಇದನ್ನ ಇದನ್ನ ಯಾರು ಹೇಳೋದು? ಹೋದ್ರೆ ನನಗೆ ಬಹುಶಃ ಈ ಪಾತ್ರ ಯಾರಿಗಾರ ಹೇಳಿದ್ರೆ ನನಗೆ ಅವ್ರು ಹೊಡಿಬೋದು, ಹೀರೋಯಿನ್ಗಳು ಇಂಗ್ಲೀಷಲ್ಲಿ ಬೈತಾರೆ, ನನಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ಬೈಸ್ಕೊಂಡು ನಾನು ಬರ್ಬೋದು. ಇದು ಈ ತರ ಇದೆ ಎಕ್ಸ್ಪೆರಿಮೆಂಟು. ಈಗ ನಾನು ಯಾರಿಗೋಗಿ ಹೇಳಿ ಹೆಂಗ್ ಒಪ್ಸೋದು? ಈಗ ಪ್ರೊಡ್ಯೂಸರ್ನ ಒಪ್ಪಿಸ್ಬೇಕಲ್ಲ, ನಾನು ಹೀರೋಯಿನ್ ಒಪ್ಸಿದ್ದೀನಿ ಅಂತ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಇವ್ರಿಬ್ಬರೇ ಇರೋರು. ಎಲ್ಲಿ ಹುಡುಕೋದು, ಎಲ್ಲಿ ಹುಡುಕೋದು, ನಾವು ಇಲ್ಲಿ ಕೈಲಿ ಬೆಣ್ಣೆ ಇಟ್ಕೊಂಡು ಎಲ್ಲೆಲ್ಲ ಹುಡುಕ್ತಾ ಇದ್ದೀನಲ್ಲ ನಾನು ಅಂದ್ಬಿಟ್ಟು. ಒಂದ್ಸಲ ನಾನು ರಾಗಿಣಿ ಅವ್ರನ್ನ ಮೀಟ್ ಮಾಡ್ಬೇಕಲ್ಲ ಅಂತ. ಯಾಕೆ ಅಂದ್ರೆ ಇವರು, ಅಲ್ಲ ನೋಡ್ತಾ ಇರ್ತೀನಲ್ಲ ರಾಜು, ಮಾತಾಡೋಣ ಒಂದ್ಸಲ ಪ್ಲೀಸ್ ಮೀಟ್ ಮಾಡೋಣ ಅಂದೆ. ಕರ್ಕೊಂಡು ಹೋದ್ರು. ಇವ್ರು ಬಂದ್ರು. ಈ ಕತೆ ಹೇಳೋದು ಬೇಡ ಮೊದಲೇ, ಯಾಕಂದ್ರೆ ಪ್ರೊಡ್ಯೂಸರು ಹೀರೋ, ಅವ್ರ ಎದುರುಗಡೆ ಒಬ್ಬರು ಹೀರೋಯಿನ್ನು, ಅವ್ರ ಅವ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಅಂಥವ್ರ ಬಾಯಿಂದ ಇದನ್ನ ಯಾವನ್ ಮಾಡ್ತಾನೆ ಅಂತ ಕೇಳ್ಬಿಟ್ರೆ ಈಗ ಬೇರೆ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ಮೊದಲೊಂದು ಕತೆ ಹೇಳಿದೆ. ನೋಡಿ, ಒಂದು ಇಪ್ಪತ್ತು ನಿಮಿಷದಲ್ಲಿ ಒಂದು ಲೈನ್ ಹೇಳ್ತೀನಿ ನಿಮಗೆ. ಮೇಲ್ಕೋಟೆಯಿಂದ ಡೆಲ್ಲಿಗೆ ನೀವು ನಡ್ಕೊಂಡು ಹೋಗಬೇಕು, ಒಂದು ಸೀರೆ ಹಿಡ್ಕೊಂಡು. ಡೆಲ್ಲಿಲಿ ಯಾರೋ ಒಬ್ರು ನಿಮಗೆ ಸಿಗ್ತಾರೆ. ಇದು ನಿಜವಾಗ್ಲೂ ಭಾರತದಲ್ಲಿ ನಡೆದಿರುವಂಥ ಘಟನೆ ಎಂಬತ್ತರ ದಶಕದಲ್ಲಿ ಅಂತ ಹೇಳಿ. ಇವ್ರು ಅವ್ವಾರ್ಬಿಟ್ರು, ಏನು ಡೆಲ್ಲಿ ಟು ಏನು Melkote to Delhi to walking. ಇವರು ತುಂಬ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ, ನನಗೆ ಅದು ಅರ್ಥವೇ ಆಗಲ್ಲ, ಮೋಸ್ಟ್ಲಿ ಅದೊಂದು ಪ್ರಾಬ್ಲಮ್ ಆಗ್ಬೋದು. ಅಷ್ಟು ಇಂಗ್ಲೀಷಲ್ಲಿ ಬೈದರು. ಈ ಇದು ಇದು ಈಗ ಮಾಡೋಕ್ಕಾಗೋದಿಲ್ಲ, ಇದು ಇದು this is pitching thus this I will do that in the next I will call them ಅಂತೆಲ್ಲ ಅಂದ್ರು. ಏನಾರ ಮಾಡ್ಕೋತಾ ಈಗ ಇನ್ನೊಂದು ಕತೆ ಹೇಳ್ತೀನಿ ಅಂದೆ. ಅಷ್ಟೊಂದು ರಾಂಗ್ ಹಾಕ್ಬಿಟ್ಟೆ. ಈಗ ಒಂದು ಪಿಚ್ ಸೆಟ್ ರೆಡಿ ಆಗಿದೆ, ಈಗ ಸ್ಟೇಜಿಂಗ್ ಮಾಡಿದ್ದೀನಿ ಕತೆನ ಅಂದ್ಬಿಟ್ಟು ನೆಕ್ಸ್ಟ್ java ಕತೆ ಹೇಳಿದೆ. ಅದು ಹೇಳಿದ ತಕ್ಷಣ ಇವ್ರು ಏನಂದ್ರು, you are inspired by me, ನೀವು ನಂದು ಕತೆ ಬರ್ದಿದ್ದೀರಾ ಅಂತ. ಇಲ್ಲ ಮೇಡಮ್, ನಾನು ಬರೆದ್ಬಿಟ್ಟಿದ್ದೆ ಇದು. ನಾನು ಒಂದು ಮಾತು ಹೇಳಿದೆ ಅವ್ರಿಗೆ, ಚಿತ್ರರಂಗದಲ್ಲಿರುವ ಅಥವಾ ಯಾವುದೇ ಕ್ಷೇತ್ರದಲ್ಲಿರುವ ಹೆಣ್ಣು ಮಕ್ಕಳಿಗೆ ಎಷ್ಟು ಒತ್ತಡ ಬೀಳುತ್ತೆ, ಈ ಮೇಲ್ಚಾವನಿಸಂ ಈ ಸಮಾಜದಲ್ಲಿ ಏನೆಲ್ಲ ಫೈಟ್ ಮಾಡಬೇಕಾಗುತ್ತೆ, ಅದನ್ನ ಹೇಗೆಲ್ಲ ತಡ್ಕೋಬೇಕಾಗತ್ತೆ, ಮತ್ತೆ ಬ್ಲಾಕಲ್ಲಿ ಇರಬೇಕು ಮನುಷ್ಯ ಇಲ್ಲ ವೈಟಲ್ಲಿ ಇರಬೇಕು, ಗ್ರೇಗೆ ಹೇಗೆ ತಳ್ಳಿಬಿಡ್ತಾರೆ, ಅದ್ರ ಹೋರಾಟ ಏನು. ನಾನು ನಿಮ್ಮನ್ನ ಹತ್ರದಿಂದ ನೋಡಿಲ್ಲ, ಆದರೆ ನಾನು ನಾನು ಬೇರೆ ಥರದ್ದು ಒಂದು ರೂಪದಲ್ಲಿ ಇರೋದ್ರಿಂದ ನಾನು ಅದನ್ನೆಲ್ಲ ನೋಡಿದ್ದೀನಿ. ಅದು ನಿಮಗೆ ತುಂಬಾ ಸಾಮ್ಯತೆ ಬರ್ತಾ ಇದೆ. ಇದು ಬೇರೆ ಥರ ಅನ್ಸೋ ಕ್ಯಾರೆಕ್ಟರ್ ಆಗಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಇದ್ರಲ್ಲಿ ಒಂದು ಚಾಲೆಂಜ್ ಇದೆ ಅಂತ. rajvardhan ಕ್ಯಾರೆಕ್ಟರ್ ಹೇಳ್ತೀನಿ ನಾನು ಆಮೇಲೆ, ಅವ್ರಿಗೊಂದು ಟೆಸ್ಟ್ ಕೊಟ್ಟಿದ್ದೆ. ಸೊ ಅದೆಲ್ಲ ಹೇಳಿದ್ಮೇಲೆ ಸೀನ್ ಟು ಸೀನ್ ಹೇಳ್ಬಿಡಿ ಅಂದರು. ನಾನು ರಾಜು ರಾಜವರ್ಧನ್ಗೆ ಹೇಳ್ದೆ, rajvardhan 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 ರೂಢಿ ಮಾಡ್ಕೋಬೇಕು ಹೇಳಿ. ಅಲ್ಲ, ಇದು ಸೀನ್ ಟು ಸೀನ್ ಕೇಳ್ತಾ ಇದಾರಲ್ಲ ಹೆಂಗೆ, ಆಮೇಲೆ ಒಪ್ಕೊಳ್ಳೋದ್ರೆ ಏನು ಮಾಡೋದು ಅಂತ. ನಂಗೆ ಚೆನ್ನಾಗಿ ಗೊತ್ತು ಇದನ್ನು ಒಪ್ಕೊಳ್ಳೋದು ಕಷ್ಟ ಇದೆ ಅಂತ. ಸರಿ ಅಂತ ಧೈರ್ಯ ಮಾಡಿ ಒಂದು ವಾರ ಬಿಟ್ಟು ತುಂಬ ಮೆಲೋ ಡೌನ್ ಆಗಿ, ತುಂಬ ಸಾಫ್ಟ್ ಆಗಿ ಅಲ್ಲಿ ಇರೋ ಕ್ರೌರ್ಯನ, ಅಲ್ಲಿ ಬರೋ ಒತ್ತಡನ, ಆ ಪಾತ್ರಕ್ಕೆ ಬರೋ ಸವಾಲುಗಳನ್ನೆಲ್ಲ ನಾನು ತುಂಬ ಸಬ್ಬಿನ ಥರ ಹೇಳ್ತಾ ಇದ್ದೀನಿ. ಇಂಟ್ರೋಲ್ ಪಾಯಿಂಟಿಗೆ ಹೇಳಿದ್ರು ರಾಗಿಣಿಯವರು, ಸರ್ ಅದೇನು ಬರ್ದಿದ್ರೆ ಅದನ್ನ ಹೇಳ್ಬಿಡಿ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ಗೂ ನೀವು ಹೇಳ್ತಾ ಇರೋದಕ್ಕೂ ನನಗೆ ಅರ್ಥ ಆಗ್ತಾ ಇದೆ, ನಾನು ಆ್ಯಕ್ಟರ್ ಅಂದರು. Thank you madam ಅಂದ್ಬಿಟ್ಟು ದಡ ಅಂತ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಈ ಸಿನಿಮಾ ಅಧಿಕೃತವಾಗಿ ಆಗುತ್ತೆ ಅಂತ ಆರಂಭ ಆಯಿತು. ರಾಜವರ್ಧನ್ ಇದೇ ಕಥೆ ಯಾಕೆ ಮಾಡಬೇಕು ಅಂತ ಶುರುವಾಯಿತು. ಅವ್ರೊಂಥರ ಕ್ವಶನ್ ಕೇಳ್ತಾನೆ ಇರ್ತಾರೆ, ಅದು ಎಂದೂ ಮುಗಿಯದ ಕ್ವಶನ್ ಪೇಪರ್ rajvardhan ಅಂದ್ರೆ ಕೇಳ್ತಾನೆ ಇರ್ತಾರೆ. ದಿನಾ ಕರ್ಕೊಂಬರೋದು ಮನೆಗೆ ಬಂದಾಗೆಲ್ಲ. ನಾವು ಯೂಶಲಿ ಅವ್ರ ತಂದೆ ಮನೆ ನನ್ನ ಮನೆ ತುಂಬಾ ಹತ್ರದಲ್ಲಿದೆ, ನಾನು ಅವ್ರ ತಂದೆಯವ್ರ ಜೊತೆ ತುಂಬಾ ಮಾತಾಡ್ತಾ ಇರ್ತೀನಿ. ನಿಮ್ಮ ತಂದೆಯವ್ರಿಗೆ ಹೋಗ್ಬಿಟ್ಟು ಈ ತರ ಏಯ್ಟೀಸಲ್ಲಿ ಇತ್ತ ಅಂತ ಕೇಳಿ ಅಂತ ಒಂದ್ ಬಿಡೋದು ಪಾಯಿಂಟ್. ಅವ್ರಾಗ ಅವ್ರ ತಂದೆನ ಕೇಳಿದಾಗ ಹೌದು ಈ ಥರದ್ದಿತ್ತು, ಇದೆಲ್ಲ ನಡೆದಿತ್ತು ಚಿತ್ರರಂಗದಲ್ಲಿ, ಈ ತರ ಲೈವ್ ಅಲ್ಲಿರೋ ಹೆಣ್ಮಗಳು ಒಬ್ರು ಇದ್ರು ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ. ಹಂಗಂದ ತಕ್ಷಣ ಓಡ್ ಬಂದ್ರು, ಇದ್ರಂತೆ ನೋಡಿದಾರಂತೆ. ನಾನು ಎಲ್ಲ ಆಲ್ರೆಡಿ ಕಟ್ಟಿಂಗ್ಸ್ ಇಟ್ಕೊಂಡಿದ್ದೆ. ದಿನಾ ಬಂದಾಗ ಒಂದೊಂದು ಸ್ಮೆಲ್ ತೋರಿಸೋದು ಇವ್ರಿಗೆ, ಒಂದು ವಾಸನೆ, ಪೆಟ್ರೋಲ್ ವಾಸನೆ, ಹೂ ಹೂವಿನ ವಾಸನೆ, ಜಾಸ್ಮಿನ್ ವಾಸನೆ, ಯಾವುದೋ ಒಂದು ಸುಗಂಧ ಪುಷ್ಪದ ವಾಸನೆ ತಂದ್ಬಿಡೋದು, ಯಾವುದೋ ವಾಸನೆಗಳು ತೋರಿಸೋದು. ಈ ವಾಸನೆ ನೋಡಿದಾಗೆಲ್ಲ ನಿಮ್ಗೇನಾಗುತ್ತೆ rajvardhan ಅನ್ನೋದು, rajvardhan ನಿಮ್ಗೇನಾಗುತ್ತೆ ಅನ್ನೋದು, ಈ ಸ್ಮೆಲ್ ನೋಡಿದಾಗೆಲ್ಲ ಇದೊಂಥರ ಚೆನ್ನಾಗಿದೆ ಅಣ್ಣ ಅನ್ನೋದು. ಈ ಸ್ಮೆಲ್ ನೋಡೋರು ಏನನ್ಸುತ್ತೆ ಅನ್ನೋದು. ವೃಷಭಾವತಿ ಕಾಲಂಗೆಲ್ಲ ಕರ್ಕೊಂಡೋಗಿ ವಾಸನೆ ತೋರಿಸಿದ್ದೀನಿ, ಈಗ ಇಲ್ಲಿಂದ ಪಿಕ್ಚರ್ ಶುರುವಾದ್ರೆ ಹೆಂಗಿರುತ್ತೆ ಅಂದೆ. ಅಯ್ಯಯ್ಯೋ ಇದಾ, ಈ ವಾಸನೆ ಯಾಕೆ ಬರ್ತಾ ಇದೆ ಅಂದ್ರು. ಕಥೆನ ಹೇಳಿದಿನಲ್ಲ ಅಂದೆ.
ಸೊ ಅವರು ಕ್ಯಾರೆಕ್ಟರ್ ಅಂದ್ರೆ ಈಗ ಅವ್ರು ತುಂಬಾ ರೆಡಿ ಆಗ್ಬೇಕು ಇಬ್ರು. ತುಂಬ ಈಗ ಅಲ್ಲೊಂದು ಓಡೋದಿದೆ. ಬಹುಶಃ ದೊಡ್ಡವರು ವಿಷ್ಣು ಸಾರು, ನನ್ನ ನನ್ನ ಗುರು, ಅವ್ರು ಹಾಕಿದ ಕೈಲಿ ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು, ತುಂಬ ಪ್ರೀತಿಸೋರವರು. ಅವ್ರು ಆದ್ಮೇಲೆ ಇದು ಚಾಣಕ್ಯ ಅಂತ ಒಂದು ಸಿನಿಮಾ ಇತ್ತು ಅವ್ರದ್ದು, ಓಡ್ತಾನೇ ಇರ್ತಾರೆ ಸಿನಿಮಾದಲ್ಲಿ. ಅದೊಂದು ಪಿಕ್ಚರ್ ತೋರಿಸ್ತೆ, ಈ ಥರ ಓಡ್ತಾ ಇರ್ಬೇಕು ಇಡೀ ಸಿನಿಮಾದಲ್ಲಿ ಅಂತ. ಆ ಲೆವೆಲ್ಗೆಲ್ಲ ಬಂದ ಮೇಲೆ ಒಂದು ಒಳ್ಳೆ ಟೀಮ್ ಕಟ್ಟಿದ್ವಿ. ನಮ್ಮ ಪೂರ್ಣಚಂದ್ರ ತೇಜಸ್ವಿ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಆರ್ಟ್ ಡೈರೆಕ್ಟರ್ ಇರ್ಬೋದು, ಈಗ ಡಿ ಒ ಪಿ ಒಂದು ನಾಳೆ ನಾಡ್ರಲ್ಲಿ ಆಗುತ್ತೆ, ಲೊಕೇಶನ್ಸ್ಗಳಿರ್ಬೋದು, ಹೇಗೆ ಈ ಸಿನಿಮಾನ ಡಿಸೈನ್ ಮಾಡಬೇಕು ಅನ್ನೋದಿರ್ಬೋದು, ಎಲ್ಲ ನಾನು, ನಮ್ಮ ಶಿವರತ್ನ, ಸಿಂಧು, ನಮ್ಮ ಟೀಮ್ ಎಲ್ಲ ಸೇರಿಕೊಂಡು ಎಲ್ಲ ಒಂದು ತಂಡಕ್ಕೆ ತಂದ ಮೇಲೆ ನಮ್ಮ ತೆಲುಗಿಂದ ಗೋಪಾಲ್ ಅಂತ ರೈಟರ್ ಬಂದಿದ್ದಾರೆ, ರಾಜನ್ ಮಾಧವ್ ಅಂತ ಅವರು ಚೇರನ್ ಅವ್ರಿಗೆ ತುಂಬ ಹಲವಾರು ಸಿನಿಮಾಗಳು ಮಾಡಿದ್ದಾರೆ, ಫಹದ್ ಫಾಸಿಲ್ಗೆ ಒಂದು ಸಿನಿಮಾ ಮಾಡಕ್ಕೆ ಕೊಟ್ಟಿದ್ದಾರೆ. ಎಲ್ಲ ಸ್ನೇಹಿತರನ್ನ ಕರೆದು ಕತೆ ಹೇಳಿದೆ. ಇದ್ರೊಳಗೊಂದು ಮಜಾ ಇದೆ, ಯೋಗರಾಜ್ ಭಟ್ರಿಗೆ ಹೋಗೋದು ಕತೆ ಹೇಳಿದೆ. ರಾಜವರ್ಧನ್ಗೆ ಏನು ಹೇಳಿಲ್ಲ ನಾನು, ಭಟ್ರಿಗೆ ಹೇಳ್ಬಿಡ್ತೀನಿ ಇದು ಮ್ಯೂಸಿಕ್ ಸೆಷನ್ ಅವ್ರ ಅವ್ರಿಗೆ ಹಾಕ್ತೀನಿ ಅಂತ. ಕ್ಲೈಮ್ಯಾಕ್ಸ್ ಕೇಳ್ಬಿಟ್ಟು ಅವು ಹಾರ್ಬಿಟ್ಟು, ಚಂದ್ರಪ್ಪ ನೀನು ಈ ಕ್ಲೈಮ್ಯಾಕ್ಸ್ ಬದಲಾಯಿಸೋದಾದ್ರೆ ಮಾತ್ರ ನಾನು ಈ ಪಿಕ್ಚರ್ ಕೆಲಸ ಮಾಡ್ತೀನಿ ಅಂದ್ರೆ, ಇಲ್ಲ ನಾನು ಬದಲಾಯಿಸೋಕ್ಕಾಗಲ್ಲ, ಇದೇ ಕ್ಲೈಮ್ಯಾಕ್ಸ್, ಇದು ಮಾನವ ದ್ರೋಹಿ, ಇದು ಜನದ್ರೋಹಿ, ರಾಜ್ಯದ್ರೋಹಿ ಕ್ಲೈಮ್ಯಾಕ್ಸ್ ಅಂದ್ರು. ರಾಜ್ಯದ್ರೋಹಿ ಆಲ್ರೆಡಿ ಬಂದ್ಬಿಟ್ಟ ನಿನ್ನೆ ನಿನ್ನೆ ಮೊನ್ನೆಯಿಂದ ಕ್ಷಮೆ ಕೇಳಾಯ್ತು ಅವರು, ಇದು ಆ ಥರದ್ದಿಲ್ಲ ಅಂತ ಹೇಳಿ ಅವ್ರು ಒಪ್ಸಿದ ಮೇಲೆ, ಇಲ್ಲ ಈ ಕ್ಲೈಮ್ಯಾಕ್ಸ್ ನನ್ನ ಹಾಂಟ್ ಮಾಡ್ತಾ ಇದೆ ಅಂದ್ರೆ ಯೋಗರಾಜ್ ಭಟ್ರು, ನಿಮಗೆ ಹಾಂಟ್ ಆಗ್ತಾ ಇದೆ ಅಂದ್ರೆ, ನಿಮ್ಮಂತ ಒಬ್ಬ ಪರಮ ಪೋಲಿ ವಿಕಟ ಕವಿಗೆ ಹಾಂಟ್ ಆಗ್ತಾ ಇದೆ ಅಂದ್ರೆ ಸಾಮಾನ್ಯ ಜನರಿಗೆ ಹಾಂಟ್ ಆಗುತ್ತೆ ಅಂದ್ಬಿಟ್ಟು ಸ್ಕ್ರಿಪ್ಟ್ನ ಲಾಕ್ ಮಾಡಿದ್ವಿ. ಈಗ ಇಷ್ಟು ತಯಾರಿಗಳಾಗಿದೆ. ಹತ್ತನೇ ತಾರೀಕಿಂದಾನೇ ಸ್ಕ್ರಿಪ್ಟು ಫೈನಲ್ ಇದ್ರದ್ದು ಕೆಲಸ ಶುರುವಾಗ್ ನಾನು ಅನ್ಕೊಳ್ತಾ ಇರೋದು ಒಂದು ಹನ್ನೆರಡು ಸ್ಕ್ರಿಪ್ಟ್ ಬರೆದಿಟ್ಟಿದ್ದೀನಿ. ಹಾ, ಬೌಂಡ್ ರೆಡಿ ಇರೋದು. ಲೈನ್ಸ್ ಒಂದು ಮುನ್ನೂರು ಹೇಳ್ತೀನಿ. ನಾನೇನು ತೀರ್ಮಾನ ಮಾಡಿದ್ದೆ ಅಂದ್ರೆ, ಕೆಲವು ವಿಚಾರದಲ್ಲಿ ತುಂಬಾ ಭ್ರಮ ನಿರಸನ ಆಗಿತ್ತು ನನಗೆ. ಇನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಓಡ್ಸಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ದಡಾರ್ ಅಂತ ಒಂದು ಟೋಲ್ ಹಾಕ್ಬಿಡ್ತಾರೆ ಮಧ್ಯದಲ್ಲಿ. ಈಗ ನನಗೆ ಇಲ್ಲ ಸ್ಪೀಡಾಗಿ ಓಡಿಸಿ, ಇಲ್ಲ ಸ್ಲೋ ಆಗಿ ಓಡಿಸಿ, ಎರಡರಲ್ಲೊಂದು, ಈ ಮಧ್ಯದಲ್ಲಿ ಇಡಬೇಡಿ ಅಂತ ನಾನು. ಈ ಜಿಂಕೆ ಪಾರ್ಕ್ ಹತ್ರ ನಂದೊಂದು ಸಮಾಧಿ ಇದೆ, ಎಲ್ರಿಗೂ ಗೊತ್ತು. ಕಾಲಶಿಲ್ಬೆ ಪುಸ್ತಕ ಬಿಡುಗಡೆ ಮಾಡುವಾಗ ನಂದೇ ಸಮಾಧಿ ಇದೆ already. I have my own in English graveyard that I don't know full English. Come on Rajvardhan, tell me. ಆ ಸ್ಮಾಶ್ ಆ ಸಮಾಧಿಗೆ ಹೋಗ್ಬಿಟ್ಟು ಸ್ಕ್ರಿಪ್ಟ್ ಹಾಕ್ಬಿಟ್ಟು ಸುಟ್ಟಾಕ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೆ ನಾನು. ಸೀರಿಯಸ್ಲಿ ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಎಷ್ಟು ಬೇಸರ ಆಗಿತ್ತು ಕೆಲವು ವಿಚಾರದಲ್ಲಿ ಅಂದ್ರೆ, ನಾನು ಇನ್ನೊಬ್ರಿಗೆ ಕತೆ ಹೇಳ್ತೀನಿ, ಇಲ್ಲೊಬ್ರು ಇದ್ದಾರೆ, ನಾನು ನಮ್ಮ ನವೀನ್ ಕೃಷ್ಣ ಇದ್ದಾನೆ, ಮೆಲ್ಲಬೊಮ್ಮಾಯಿ ಡೈರೆಕ್ಟ್ರು, ಜರ್ನಲಿಸ್ಟು. ಈ ಜರ್ನಲಿಸಮ್ ಇಂದ ಬಂದು ಅಲ್ಲಿಂದ ಇಲ್ಲಿ ಬಂದು ಡೈರೆಕ್ಷನ್ ಮಾಡಿ ಕಮರ್ಷಿಯಲ್ ಪ್ಯಾಟರ್ನ್ ಹೋಗಿ ನಾನು ನಲ್ವತ್ತು ಸಿನಿಮಾ ಜರ್ನಿ ಮಾಡಿದ್ದೀನಿ ಅಂದ್ರೆ ಸಖತ್ತು ಬಿದ್ದಿದೆ ಅದೇ. ಅದು ಇಲ್ಲಿ ಬಂದವ್ರಿಗೆ ಗೊತ್ತಿರ್ತದೆ. ನಮ್ಮ ಶಾರದಾ ಇದ್ದಾರಲ್ಲ, ಅವ್ರಿಗೆ ಫೋನ್ ಮಾಡೋದು ನಾನು ಬೇಜಾರಾದಾಗೆಲ್ಲ, ಈ ಥರದೊಂದು ಶಾರದಾ ನಾನು ಒಂದು ಕತೆ ಮಾಡಿದ್ದೀನಿ ಅಂತ ಕತೆ ಹೇಳೋದು. ಅವ್ರು ಆ ಕಡೆಯಿಂದ ಬೈತಾರೆ, ಸಾಯೋದ್ರೊಳಗಡೆ ಕತೆ ತೆಗೆದ್ಬಿಟ್ಟು ಸತ್ತೋಗು, ಇದು ನನ್ನ ಕತೆ ಹೇಳಿ ಹೇಳಿ ನನಗೆ ಹಿಂಸೆ ಕೊಡಬೇಡ, ಎಷ್ಟು ಕತೆ ಹೇಳಿ ಇನ್ ಯಾರಿಗೆ ಹೇಳೋದು.
ಹಾ, ಯಾಕೆ ಶಾರದಾ ಹೇಳೋದು ಅಂದ್ರೆ, ಶಾರದಾ ಮಾತನ್ನ ಇಂಡಸ್ಟ್ರಿ ಅವ್ರು ಕೇಳ್ತಾರೆ, ಯಾರಿಗಾರ ಪ್ರೊಡ್ಯೂಸರ್ ಹೇಳ್ತಾರ ಅಂತ ಇದು ಕೇಳೋದು ನಾವು. ನೆಕ್ಸ್ಟ್ ಶಾರದಾ ಏನಂದ್ರೆ, ನೀನ್ ಸತ್ತೋಗಿ ನಮ್ ಇದು ಇದು ಸಿನಿಮಾ ತೆಗೆದ್ಬಿಡು. ನಾನು ಸಚಿನ್ ಅವ್ರಿಗೆ ಹೋಗಿ ಒಂದು ಕತೆ ಹೇಳಿದ್ದೀನಿ. ನಾನು ರಸ್ತೆಯಲ್ಲಿ ಯಾವ ತರ ಆಗಿದ್ದೆ ಈಗ ನಾಲ್ಕು, ನಾನು ನೋಡಮ್ಮ ನಮ್ದೊಂದು ಸಮಸ್ಯೆ ಇದೆ, ನಾನು ಎಲ್ಲೂ ಒಂದ್ ಕಡೆ ನಿಲ್ತಿರಲಿಲ್ಲ, ಅದು ನಂದೇ ಸಮಸ್ಯೆ. ನೂರು ಕಡೆ ಒಳ್ಳ ತೋಡಿದ್ರೆ ನೀರು ಬರಲ್ಲ, ಒಂದೇ ಕಡೆ ತೋಡಬೇಕು ಅಂತ ನಮಗೆ ಕಲಿಸ್ಕೊಟ್ಟಿದ್ದೆ ಜೆ ಪಿ ನಗರದ ನನ್ನ ಶಾಂತಿ ನಿವಾಸ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಒಂದ್ ಕಡೆ ನಿಲ್ಬೇಕು ಅಂತ ನಮ್ಮ ಅಣ್ಣ ಕಲಿಸಿದ್ದು. ಅದಾದ್ಮೇಲೆ ಈಗ ಮೊದ್ಲೊಂದು ಕಾಲ ಇತ್ತು, ದೇವ್ರು ಮುಟ್ಟಿದ್ರು ಕಲ್ಲಾಗ್ಬಿಡ್ತಾ ಇದ್ದ. ಇವಾಗ ಒಂದ್ ಕಾಲ ಬಂದಿದೆ, ಕಲ್ಲು ಮುಟ್ಟಿದ್ರು ದೇವ್ರಾಗ್ತಾ ಇದೆ. ಐದೈದು ಸಿನಿಮಾ ಇದೆ ನಾನು ಬರೆಯೋದಕ್ಕೆ, ಇವಾಗ ಕೆಲಸಗಳಿದೆ ಅಷ್ಟು, ತಮಿಳು ತೆಲುಗು ಚಿತ್ರರಂಗದಲ್ಲಿ ಅಷ್ಟು ಕೆಲಸಗಳಿದೆ. ಸೊ ಇದೆಲ್ಲ ಆದ್ಮೇಲೆ ಮೊದ್ಲು ಹೇಗಿತ್ತು ಅಂದ್ರೆ, ರಸ್ತೆಯಲ್ಲಿ ಯಾರು ಸಿಕ್ಕಿದ್ರು ಬರೀ ಇಲ್ಲೊಂದು ಕತೆ ಹೇಳ್ತೀನಿ ಅಂತ ಅಲ್ಲೇ ಕೂರ್ಸ್ಕೊಂಡು ಕತೆ ಹೇಳ್ತಾ ಇದ್ದೆ. ಇದೆಲ್ಲ ಆಯ್ತು. ಈಗ ಒಂದು ಖುಷಿ ಅನ್ಬೇಕಾ, ಜವಾಬ್ದಾರಿ ಅನ್ಬೇಕಾ, ಎಲ್ಲ ನಿಮ್ಮೆಲ್ಲರ ಎಲ್ಲರ ಜೊತೆ ನಾನು ಇಲ್ಲಿ ಬದುಕಿ ಬಾಳಿದ್ದೀನಿ, ಎಲ್ಲರ ಅಂತರಂಗ ಗೊತ್ತಿರೋದು. ವಾಸು ಸರ್ ಇದ್ದಾರೆ, ಸೀನಿಯರ್ಸ್ಗಳಿದ್ದಾರೆ, ನಾನು ಲಂಕೇಶ್ ಪತ್ರಿಕೆಗಳಿದ್ದಾರೆ, ನನ್ನ ಫಸ್ಟ್ ಫೋಟೋಗ್ರಾಫರ್, ನನ್ನ ಫೋಟೋ ಕೊಡೋದಕ್ಕೆ ಸಾಯಿಸಿ ನನಗೆ ನನ್ನನ್ನು ಮನು ಮಾಡಿದ್ದಾನೆ.
ನಮ್ಮ ಮನು ಅಲ್ವಾ? ಕೊಡಕ್ಕೆ ಇಲ್ಲ.
ಸೊ ಎಲ್ಲರ ನಡುವೆ ಕುತ್ಕೊಂಡು ನಮ್ದೊಂದು ಸಿನಿಮಾ ಮಾತಾಡೋದೇ ನಮ್ಗೊಂಥರ ಖುಷಿಯಾದಂಥ ವಿಚಾರ. ನಿಮ್ಮ ಎಲ್ ಎಂದಿನಂತೆ ನಿಮ್ಮ ಪ್ರೀತಿಯ ಬೈಗುಳಗಳು, ಹಾರೈಕೆಗಳು, ನಿಮ್ಮ ಪರ್ಸನಲ್ ಮಾತುಗಳು ಎಲ್ಲ ನನ್ನ ಮೇಲೆ ಇರಲಿ, ನಮ್ಮ ತಂಡದ ಮೇಲೆ ಇರಲಿ. ರಾಗಿಣಿಯವರ ಬರ್ಡೇಗೆ ಒಂದು ವಿಶೇಷವನ್ನ ನಿಮಗೆ ಕೊಡ್ತಾ ಇದ್ದೀವಿ. ಅವತ್ತೊಂದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅವತ್ತು ಕರೆಂಟ್ ಹೊಡೆಯುತ್ತೆ ತುಂಬಾ ಜನರಿಗೆ. ಆ ಕರೆಂಟ್ ರೆಡಿ ಮಾಡಿದ್ದೀನಿ ಜಲಪಾತ ಜೋಗಕ್ಕೆ ಹೋಗಿ. ಆಮೇಲೆ ಸ್ಪೆಷಲಿ ಹೇಳಬೇಕು ಅಂದ್ರೆ ರಾಜವರ್ಧನ್ಗಿರೋ ಸಿನಿಮಾ ನಂಬಿಕೆ ನನಗೆ ಅವ್ರು ನೋಡಿದಾಗೆಲ್ಲ ಒಂದು ಏನನ್ಸುತ್ತೆ ಅಂದ್ರೆ, ಅದೇನಾರಾಗ್ಲಿ ಅಣ್ಣ ಮಾಡ್ಬಿಡೋಣ ಅನ್ನೋದು. ಏನಾರಾಗ್ಲಿ ಅಂದ್ರೆ ಹೆಂಗ್ ರಾಜು ಇದೇನೋ ಮಾಡ್ತೀನಿ ನಾನು ಅಂತ ರೆಡಿ ಮಾಡೋದು. ಆ ಆಸಕ್ತಿ, ಆ ಪ್ರೀತಿ, ಆ ವಿಶ್ವಾಸ ಇದೆಯಲ್ಲ ಸಿನಿಮಾದ ಮೇಲೆ, ಇಲ್ಲದೆ ಹೋದ್ರೆ ತಗೊಳ್ಳಲ್ಲ. ಅದೆಲ್ಲವೂ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನೋಡಿ ಕನ್ನಡ ಚಿತ್ರರಂಗದ ಮುಂದಿನ ಭವಿಷ್ಯತ್ತಿನ ಅರುಣ್ ನೆಲ್ಸನ್ ಡೈರೆಕ್ಟ್ರು, ರೂಬಿ ಡೈರೆಕ್ಟ್ರು, ನಮ್ಮ ಕೃಷ್ಣ ಲೇಖನ ಉಪೇಂದ್ರ ಅವ್ರ ಸರ್ ಜೊತೆ ಇದ್ದಾರೆ, ನಮ್ಮ ರಘು ಕೋವಿದವರು, ಅಷ್ಟೂ ಜನ ಸಿಂಧುಗೌಡ, ಎಲ್ಲ ಕನ್ನಡ ಚಿತ್ರರಂಗದ ಭಾವಿ ಮುಂದಿನ ಎಲ್ಲ ನಿರ್ದೇಶಕರು ಸಾಕ್ಷಿಯಾಗಿ ನಾನೊಬ್ಬ ಹಳೇ ಮಾಡಲ್ java ಗಾಡಿ ಸ್ಟಾರ್ಟ್ ಆಗ್ತಾ ಇದ್ದೀನಿ ಮತ್ತೆ ಕಿಕ್ ಹೊಡ್ಕೊಂಡು. ಟೈಟ್ಲ್ ಯಾಕೆ java ಅಂತ ನೀವು ಕೇಳಿ, ನಾನು ಈಗ ಎಲ್ಲ ಮಚ್ಚು ಮಸ್ಕೊಂಡು ರೆಡಿ ಇದ್ದಾರೆ ಕ್ವಶನ್ಸ್ಗೆ, ಅದಕ್ಕೆ ನಾನೇ ಹೇಳ್ಬಿಡ್ತೀನಿ ಏನು ಅಂತ.
ನೀವೆಲ್ಲ ಆನ್ಸರ್ ಹೇಳ್ಬಿಟ್ರಿ ಫಸ್ಟ್.
ನೀವು ಹಂಡ್ರೆಡ್ ಪರ್ಸೆಂಟ್ ಇದ್ರ ಒಂದು ಲುಕ್ ನೋಡಿದಾಗ ಅಲ್ಲೊಂದು ಬಿರುಗಾಳಿ ಇದೆ, ಅಲ್ಲಿ rajvardhan ಬರ್ತಾರೆ, ನಿಮಗೆ ಗೊತ್ತಾಗುತ್ತೆ ಈ ಟೈಟ್ಲ್ ಯಾಕೆ java ಅಂತಿದೆ ಅಂತ. ಇದು ತುಂಬಾ ರಿಸರ್ಚ್ ಮಾಡಿ ಒಂದು ವಿಂಡ್ ಬೇಸ್ ಮೇಲೆ ಮಾಡಿ ಒಂದು ಕ್ಯಾರೆಕ್ಟ್ ಸೈಕಾಲಜಿಕಲ್ ಪ್ರೊಫೈಲ್ನೇ ತಂದು ಅದರ ಒಂದು ಕಮರ್ಷಿಯಲ್ ಪ್ಯಾಟರ್ನ್ ಅಲ್ಲಿ ಚಿತ್ರರಂಗದಲ್ಲೇ ನಡೆಯುವಂತ ಒಂದು ದೊಡ್ಡ ಹಳವಂಡದ ಕಥೆಯನ್ನ ಒಬ್ಬ ಸಾಮಾನ್ಯ ಹುಡುಗನ ಮುಖಾಂತರ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಒಂದು ಸೆಂಟು ಬಾಟ್ಲು ಸದ್ಯದಲ್ಲೇ ಬರುತ್ತೆ, ಬರುತ್ತಲ್ವ rajvardhan? rajvardhan ಹಾ ಬರುತ್ತೆ. ಅಲ್ಲಿ ನಿಮಗೆ ಕಥೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಕರೆದ್ಬಿಟ್ಟು ನಿಮ್ಮನ್ನೆಲ್ಲ ಕತೆ ಹೇಳಲ್ಲ, ಈ ಥರದ್ದೆಲ್ಲ ಏನು ಮಾಡಲ್ಲ. ನೀವೇ ಕೇಳಿದ್ರೆ ಈಗಲೇ ಬೇಕಾದ್ರೆ ಕತೆ ಹೇಳ್ಬಿಟ್ಟು ಸಿನಿಮಾ ತೆಗಿತೀನಿ. Thank you very much. ನಿಮ್ಮ ಪ್ರೀತಿ ಇರಲಿ, ಧನ್ಯವಾದಗಳು.
Thank you sir.
ಹಾ ಗೊತ್ತಾಯ್ತು ಗೊತ್ತಾಯ್ತು, Start ಆಗುತ್ತೆ ಅಂತ ಗೊತ್ತಾಯ್ತು.
Yes yes.
ಮೈಕ್ ಕೊಡಿ, ಯಾಕೆ ಗೊತ್ತಾ, ಯಾರೇ ಪ್ರಶ್ನೆ ಕೇಳಿದ್ರು ಮೈಕ್ ಕೊಡಿ. ನಾನೇನೋ ಆನ್ಸರ್ ಮಾಡೋದು, ಅವ್ರೇನೋ ಕ್ವಶನ್ ಕೇಳಿದ್ರು ಹುಚ್ಚುಚ್ಚಿರ್ತಾರ ಅನ್ಸುತ್ತೆ ನಮ್ಮನ್ನು ಇವ್ರು ಎಲ್ಲರೂ ಬೇರೆ ಕಡೆ ನೋಡಿದ್ರೆ.
ಅವ್ರಿಗೆ ನೀರು ಬೇಕಂತೆ ಮೇಡಮ್.
Sprite Sprite energy.
ಇಲ್ಲ, ಪ್ರಶ್ನೆಗಳು ಕೇಳಿ, ಮೈಕಲ್ ಕೇಳಿ, ಅದೇ ಬರಲಿ.
ಆಯ್ತು, ಇವಾಗ ಹಲೋ, ಕೇಳಿಸ್ತಾ ಇದೆಯಾ?
ಶಾರದಾ ಕೇಳಿಮ್ಮ.
ಓಕೆ, Chandrachud ಎಂಜಿನಿಯರಿಂಗ್ ಬಗ್ಗೆ ನಂಗೆ ಗೊತ್ತಿಲ್ಲ, ಬಟ್ ಆ್ಯಸ್ ಜರ್ನಲಿಸ್ಟ್ ಆಗಿ ಕೆಲವೊಂದು ಸಿನಿಮಾಗೆ ಕತೆ ಬರೆದು, as a director, stint in Bigg Boss, but ಎಲ್ಲಿ ನೋಡಿದ್ರು ಚಂದ್ರಚೂಡ್ಗೆ controversy famous. As Chandrachud, will Deva Chakravarthy change the Chandrachud in him as a controversial whatever the person he is?
C ಮೂರು ಬರುತ್ತೆ ಶಾರದಾ. ಕನ್ವಿನ್ಸ್ ಮಾಡು, ಕನ್ಸೀವ್ ಮಾಡು, ಕಾಂಟ್ರವರ್ಸಿ ಮಾಡು ಅಂತ. ಕನ್ವಿನ್ಸ್ ನಿಮ್ಮ ಮಾಡೋಕ್ಕಾಗಲ್ಲ ಅಂತ ನಂಗೆ ಗೊತ್ತಾಯ್ತು. ಕಾಂಟ್ರವರ್ಸಿ ನನಗೆ ತೊಂದರೆ ಆಗುತ್ತೆ ಅಂತ ಗೊತ್ತಾಯ್ತು. ಈಗ ಇನ್ಮೇಲೆ ಎಲ್ಲರನ್ನೂ ಕನ್ಸೀವ್ ಮಾಡ್ತೀನಿ. C Chakravarthy for conceive. I like your question, love you.
Okay, Java means speed. Will this movie you know, complete in the same speed, or you will have a five-year plan to come out or something like that?
ಪಂಚವಾರ್ಷಿಕ ಯೋಜನೆ ಕೇಂದ್ರ ಸರ್ಕಾರ ಕೇಳಬೇಕು. ಪ್ರಶ್ನೆ ಕರೆಕ್ಟ್ ಆಗಿದೆ, ಪ್ರೊಡ್ಯೂಸರ್ ಕೇಳಿ ಪ್ರಶ್ನೆನ. ನಾನೆಂತೂ ಸ್ಪೀಡಲ್ಲಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಬೇಗ ಬರುತ್ತೆ.
But why are you people always going back to nineteen eighty story? ಯಾಕೆ ಇವಾಗಿನ ಕತೆ ಏನು ಇಲ್ವೇ ಇಲ್ವಾ?
ಖಂಡಿತವಾಗ್ಲೂ ಏಯ್ಟಿ ಸ್ಟೋರಿ ಅಲ್ಲ ಇದು.
ಹಾಂ,
ಅಲ್ಲಿಂದ ಒಂದು ತುಣುಕನ್ನು ಎತ್ತಿದ್ದೀವಿ. ಇವತ್ತು two thousand two twenty five ಏನು ನಡೆಯುತ್ತೋ ಅದು ಸೆಂಟ್ ಫ್ಯಾಕ್ಟ್ರಿ ಅಂತ ಹೇಳ್ತಾ ಇದ್ದೀನಿ, ಸೆಂಟ್ ಬಾಟ್ಲು ಅಂತ ಹೇಳ್ತಾ ಇದ್ದೀನಿ, java ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಒಂದು ಚಿತ್ರರಂಗದಲ್ಲಿ ಏಯ್ಟೀಸಲ್ಲಿ ನಡೀತಕ್ಕಂಥ ಒಂದು ಘಟನೆಯನ್ನು ತಗೊಂಡು ಅಲ್ಲಿಂದ ಕತೆ ಆರಂಭ ಆಗುತ್ತೆ.
ಓಕೆ.
ಪರ್ಸ್ನಲ್ ಆಗಿ ಸಿಕ್ಕು, ಸ್ಕ್ರಿಪ್ಟೇ ಕೊಟ್ಬಿಡ್ತೀನಿ, ಓದ್ಬಿಟ್ಟು ಏನಾದ್ರು ಇನ್ಪುಟ್ಸ್ ಇದ್ರೆ ಹೇಳು.
Rajvardhan, yeah.
Yes ma'am.
So your inspiration is your father, Tingli Nagaraj, a fine actor. But ಅವ್ರ ಇನ್ಸ್ಪಿರೇಷನ್ ತೊಗೊಳ್ಬೇಕಾದ್ರೆ ಅವ್ರು ಅವರು as an invest, as a producer or actor, what is your take away from him? Because he it was not an ordinary feat for him to be a producer or anything. So ನೀವು ಅವ್ರ ಬಗ್ಗೆ, ಅವ್ರ ಇನ್ಸ್ಪಿರೇಷನ್ ಏನು ನಿಮಗೆ?
ಅಂದರೆ ಸಣ್ಣ ವಯಸ್ಸಿಂದನೂ ನಾವು ನೋಡ್ಕೊಂಡ್ ಬಂದಿದ್ದೀವಲ್ಲ, ಈ ಏನೇ ಆದರೂ ಬಿಟ್ಕೊಟ್ಟಿಲ್ಲ ಅವರು. ಮೇ ಬಿ ಆ ಗುಣ ಎಲ್ಲ ಅವರಿಂದನೇ ಬಂದಿರೋದು ಅನ್ಸುತ್ತೆ. ನಮ್ಮದು ಯಲಹಂಕದಲ್ಲಿ ಒಂದು ದೊಡ್ಡ ಮನೆ ಇತ್ತು, ಆ ಮನೆನ ಸೇಲ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ದು. Then sale ಮಾಡಿ ನೆಕ್ಸ್ಟ್ ಕಟ್ ಮಾಡಿದ್ರೆ ಬಸವನಗುಡಿ ಲಾಡ್ಜಲ್ಲಿ ಒಂದು ಸಣ್ಣ ರೂಮಲ್ಲಿದ್ದರು. ಮಿನಿಮಮ್ ಒಂದು ಮೇ ಬಿ ಒಂದು ಸಿಕ್ಸ್ ಇಯರ್ಸ್ ಇದ್ರು ಅನ್ಸುತ್ತೆ. ಅವಾಗ ನಾನು ಅಜ್ಜಿ ಮನೇಲಿ, ನನ್ನ ಸಾಕಿದೆಲ್ಲ ಅಜ್ಜಿ ಮನೇಲಿ, ನಮ್ಮ ಅಕ್ಕನ ಹಾಸ್ಟೆಲಲ್ಲಿ ಓದಿಸಿದ್ದು. Then ಅದಾಗೆ ಇರೋದಿಲ್ವಲ್ಲ, ಅದು ಮತ್ತೆ ಚೇಂಜ್ ಆಗತ್ತಲ್ಲ. ಸಮ್ಟೈಮ್ಸ್ ಬ್ಯಾಡ್ ಫೇಸಸ್ ಇರುತ್ತೆ, ಅದಾದ್ಮೇಲೆ ಚೇಂಜ್ ಆಗತ್ತಲ್ಲ. ಸೊ ಅದನ್ನೆಲ್ಲ ನಾನು ಸಣ್ಣ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಸಿನಿಮಾದಲ್ಲಿ ದುಡ್ದಿದ್ದು ಸಿನಿಮಾದಲ್ಲೇ ಕಳೀತಾರೆ, ಸಿನಿಮಾದಲ್ಲೇ ಗಳಿಸ್ತಾರೆ. ಇವತ್ತು ನಾವೇನೇ ಊಟ ಮಾಡ್ತಿದ್ರು ಅದೆಲ್ಲ ಸಿನಿಮಾಯಿಂದಲೇ. ಸೊ ಸಿನಿಮಾಗೋಸ್ಕರ ನಾವೇನಾದ್ರು ಮಾಡಬೇಕು ಅನ್ನೋದೊಂದು ಥಾಟ್ ಅಷ್ಟೇ.
So you are gonna have a makeover for Java, something like that?
Two hundred percent.
Okay. Okay, how to, Ragini, um, just to you, just to begin with, to be a superstar in a film. So what is your status in general, in real, in reality as an actor for you?
Kannada ನಿನ್ನಿಂದಾನೇ ಆಗಿದೆ ಅದು.
ಕನ್ನಡದಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ, ಇಂಗ್ಲೀಷಲ್ಲಿ ಮಾತಾಡೋದು.
ಆಯ್ತಪ್ಪ.
ಅವರು ಇಂಗ್ಲೀಷ್ ಪೇಪರ್ ಅವರು ಅಂತ.
ಓಕೆ, ಇವಾಗ ಕೇಳಿದ್ನಲ್ಲ, ಆಯ್ತು, ಇವಾಗ ಕೇಳ ಆಯ್ತು ಅವಳಿಗೆ.
ನಮಗೆ ಅರ್ಥ ಆಗಲ್ಲ madam.
If you can, ಇಲ್ಲ, I want to understand ನೀವೇನು ಕೇಳ್ತಾ ಇದ್ದೀರಾ exactly.
Okay,
Like I'm yeah it's a very wide framed question, so if you can just explain to me again what you want.
So super star ಅಂತ ಫಿಲಮಲ್ಲಿ ನೀವು ಸೂಪರ್ ಸ್ಟಾರ್ ಆಗಿದ್ದೀರಾ, that's your character in the movie ಅಂತ ಕೇಳ್ಪಟ್ಟೆ. ನಿಮ್ಮ ಸ್ಟೇಟಸ್ ಆಫ್ ಆಸ್ ಅನ್ ನಾನು ಕ್ವಶನ್ ಕೇಳ್ತಾ ಇದ್ದೀನಿ, ನೀವು ನನ್ನ ಕ್ವಶನ್ ಕೇಳ್ತಾ ಇದ್ದೀರ, ಅವರು ನಾನು ಕೇಳ್ತಾ ಇದ್ದೀನ. ಓಕೆ, ಸೂಪರ್ ಸ್ಟಾರ್ ಈ ಫಿಲಮಲ್ಲಿ, okay, in Java.
Hmm.
So but in reality, what is you at the status as an actor in general, if I want to know in a broader sense?
Um, okay, this is a very interesting question. Um, I don't uh, truly believe in labels. Uh, ಯಾಕಂದ್ರೆ um, ಪ್ರತಿಯೊಬ್ಬರು ಪರ್ಸನ್ದು ಫೇಟ್ ಆಗಲಿ, ಹೆಸರಾಗಲಿ, ಒಂದು ದುಡ್ಡಾಗಲಿ, ಒಂದು ಸಕ್ಸಸ್ ಫೇಲಿಯರ್ ಆಗಲಿ, ಒಂದು ಫ್ರೈಡೆ ಮೇಲೆ ಡಿಪೆಂಡ್ ಆಗತ್ತೆ ಅಂತ ಒಂದು ಆ, ಒಂದು ಸಿಂಪಲ್ ಗಾದೆ ಅಂತ ಆ, ಹೇಳ್ಬೋದು. ನನ್ನ ಅಭಿಪ್ರಾಯ ಏನಂದ್ರೆ, ಪ್ರತಿದಿನ as a person I want to grow. ಪ್ರತಿದಿನ as a woman I want to achieve something. ಅಂದರೆ personally, publicly, as an actor, as a person, ಪ್ರತಿಯೊಂದು ದಿನ ಏನಾದರೂ ಒಂದು ಮಾಡಬೇಕು ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ಓಕೆ, ಇವತ್ತು ಏನಾದರೂ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ನನ್ನ ಮೈಂಡಲ್ಲಿ ಬರುತ್ತೆ. I have, um, in my journey of fifteen years, I have, it's been a roller coaster ride for me. So, um, I have seen uh, days of immense stardom. I have seen days of immense uh, failures. I have seen struggles. I have seen um, every form ಅಲ್ಲಿ ಒಂದೊಂದು ಫೇಸ್ ಅಲ್ಲಿ ತುಂಬಾ ನೋಡಿದ್ದೀನಿ ಅಂತ. So in this journey I have just felt like ಒಂದು ಕಲಿಯೋದಂತ ಇದೆ ಪ್ರತಿಯೊಂದು ದಿನ. ಒಂದ್ಸತಿ ತುಂಬಾ ಖುಷಿ ಆಗತ್ತೆ, ಒಂದ್ಸತಿ ತುಂಬಾ ಬೇಜಾರಾಗತ್ತೆ, ಒಂದ್ಸತಿ ಯಾಕನ ಇದೆಲ್ಲ ಆಗ್ತಿದೆ ಅಂತ ಅನ್ಸ್ಬಿಡುತ್ತೆ, ಮತ್ತೆ ಒಂದೊಂದ್ಸತಿ we are grateful. But on the whole, overall, ಇವಾಗ ನೀವು ಜರ್ನಿ ನೋಡಿದ್ರೆ I had just have nothing but gratitude. Like ನಿಜವಾಗ್ಲೂ ಈ ಒಂದು ನಾನು ನೋಡಿರೋ ಫೇಸಸ್ ಆಫ್ ಲೈಫಲ್ಲಿ ಇವಾಗ this year has started, touch wood, very well. And you know ಒಂದೊಂದ್ಸತಿ, ಸೊ ಒಂದು ವರ್ಷ ತುಂಬ ಚೆನ್ನಾಗಿರುತ್ತೆ, ಒಂದು ವರ್ಷ ತುಂಬ ಒಂದು.
ವಾರಕ್ಕೆ ಮೂರ್ ಮೂರು ಮುಹೂರ್ತ ಆಗ್ತಾ ಇದೆ ಇವ್ರದ್ದು, ಮೇಡಮ್ ಅವ್ರದ್ದು ವಾರಕ್ಕೆ ಮೂರ್ ಮೂರು ಮುಹೂರ್ತ ಆಗ್ತಾ ಇದೆ.
Thank you so much. I think this is happening because ಎಲ್ಲರೂ ಗೆ ಇರೋ ನನ್ನ ಮೇಲೆ ಪ್ರೀತಿ ಇರ್ಬೋದು, ಸಪೋರ್ಟ್ ಇರ್ಬೋದು.
Like people who really have loved me and supported me, ಅವ್ರಿಂದನೂ ಇರ್ಬೋದು. People who don't like me, never supported me, wanted to see me fail, ಅವ್ರಿಗೂ thank you, because it just inspires me to just do better and be a strong.
ಆಗಿಂದ ನಾನು ಕೋರ್ಟ್ಗೆ ಹೋಗಿದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ, ಅದು ತವ್ರ ಮನೆ ಆಗ್ಬಿಟ್ಟಿದೆ ನನಗೆ. ನೂರ ನಲ್ವತ್ತು ದಿನ ಜೈಲಿಗೆ ಹೋಗಿದ್ದೀನಿ ಸೋಷಿಯಲ್ ಇಶ್ಯೂಸ್ ಕಾರಣಕ್ಕೆ. ಈ ಶಾರದಾ ಯಾವಾಗಲೂ ಫೋನ್ ಮಾಡಿ, ನೀನು ಕಾಂಟ್ರವರ್ಸಿಗೆ ಹೋಗ್ಬೇಡ, ಸೀನಲ್ಲೇ ಇದೆ, ನೀನು ಒಳ್ಳೆ ರೈಟ್ರು, ನೀನು ಈ ಥರ ಮಾಡು ಅಂತ. ಚಕ್ರವರ್ತಿ ಅನ್ನೋದು ನನ್ನ ಮನೆ ಸರ್ನೇಮು. ನಾನು ಹಂಗೆ ಹುಡುಕಿ ಹಿಂಗೆ ಹುಡುಕಿ ನ್ಯೂಮರಾಲಜಿ ನೋಡಿ ಅದಕ್ಕೆ ಸಂಖ್ಯಾಶಾಸ್ತ್ರ ಎಲ್ಲ ಕಲ್ತ್ಕೊಂಡು ಆಗಮಿಕ ಪೌರೋಹಿತ್ಯ ಎಲ್ಲ ಎಲ್ಲ ಕಲಿತು ಎಲ್ಲ ಆದಮೇಲೆ ಒಂದು ಒಳಿತು. ನಮ್ಮ ನವೀನ್ ಕೃಷ್ಣ ಯಾವಾಗಲೂ ಹೇಳೋ, ನಿನ್ನ ಹೆಸರು ಕೇಳಿದ ತಕ್ಷಣ ಇದು ನೀನು ಹೊಡಿತೀಯ ಅನ್ಸುತ್ತೆ, ಇಲ್ಲ ಅವ್ರು ನಿಂಗೆ ಹೊಡಿತಾರೆ ಅನ್ಸುತ್ತೆ, ಇದು ಏನೋ ಒಂದು ಅನಿಸ್ತಾ ಇದೆ, ಯಾಕೋ ಅವ್ರು ಸರಿ ಹೋಗ್ತಿಲ್ಲ ಅಂತ. ನಮ್ಮ ತಾಯಿನ ಕೇಳಿದೆ ಮೊನ್ನೆ, ನಮ್ಮ ತಂದೆ ಜಾತಕ ಬರ್ತಿದ್ರಲ್ಲ ನಮ್ಮ ಅಜ್ಜ, ಅದು ಕುಡಿಲಿ ಅಂತ. ತೆಗೆದಾಗ ಅಲ್ಲಿ ಗೊತ್ತಾಯ್ತು, ಇದು ಬ್ಯಾಕ್ ಟು the roots ಅನ್ನೋ ಥರ ನನ್ನ ಹೆಸರು ದೇವ ಅಂತಿತ್ತು. ಇದು ನಾನು ಸ್ಕೂಲಲ್ಲೆಲ್ಲ ಏಳನೇ ಕ್ಲಾಸಿಗೆ ಎಲ್ಲ ನಾನು ಕೇಳಿದ್ದೆ, ಎಸ್ ಎಲ್ ಸಿ ಮೇಲೆ ನಾನು ಚೇಂಜ್ ಮಾಡಿಸಿದ್ದೆ. ಇದು ಯಾಕೋ ಸೌಂಡ್ ಸರಿ ಹೋಗ್ತಾ ಇಲ್ಲ, ಬೇಡ ಈ ಕೋರ್ಟು ಕೇಸು ಎಲ್ಲ ಬಿಟ್ಬಿಟ್ಟು ಸಿನಿಮಾ ಮಾಡ್ಬಿಡೋಣ, ಸೀನಲ್ಲೇ ಸಿನಿಮಾ ಇದೆ, ಸೀನಲ್ಲೇ ಚಕ್ರವರ್ತಿ ಇದ್ದಾನೆ, ಒಂದು ಡಿ ಬಂದ್ಬಿಡ್ಲಿ ಅಂತೇಳಿ ಮೂಲ ಹೆಸರಿಗೆ ಹೋಗಿದ್ದೀನಿ. ಇನ್ನು ಮುಂದೆ ಹೆಸರು ಬದಲಾಯಿಸಲ್ಲ ಅಂತ ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಬದಲಾಯಿಸಲ್ಲ ಇಲ್ಲ.
ಇನ್ನೊಂದು, ಈ ಮೇಲ್ಕೋಟೆಯಿಂದ ಡೆಲ್ಲಿಗೆ ಹೋಗುತ್ತೆ ಪಾದಯಾತ್ರೆ, ಅದು ಡೆಲ್ಲಿ ಟು ಚೆನ್ನೈಗೆ ಬರುತ್ತಾ ಅಂತ.
ಇಲ್ಲ, ಅದು ನೀವು ಕೇಳಿದ ಸೆನ್ಸ್ ಅರ್ಥ ಆಯ್ತು. ಆ ಕತೆ ಡೆಲ್ಲಿಯ ಒಂದು ಒಂದು ವಿಶೇಷವಾದ ಕೋರ್ಟಲ್ಲಿ ಎಂಡ್ ಆಗುತ್ತೆ. ಆವಾಗ ಪ್ರಧಾನಮಂತ್ರಿ ಇದ್ದವರ ಇದರಲ್ಲಿ ಎಂಡ್ ಆಗುತ್ತೆ. ಅದು ಮುಂದಕ್ಕೆ ಮಾಡಬೇಕು. ಈಗಲೇ ನಾನು ಬಾಯಿ ತಡಿಲಾರದಲ್ಲಿ ಹೇಳ್ಬಿಟ್ಟು ಇವರಿಬ್ಬರು ನನ್ನ ಆಮೇಲೆ ಏನು ಮಾಡ್ತಾರೆ, ಇವ್ರು ಕೇಸ್ ಹಾಕೋದು ಕಷ್ಟ ಆಮೇಲೆ ನನ್ನ ಮೇಲೆ.
ನಿಮ್ಮ ವೇವ್ ಲೆಂತ್, ನೀವು ಹೇಳ್ತಿರೋ ಸ್ಪೀಡ್ ಏನಿದೆ ಅದು ತುಂಬಾ ಕಡೆ ಹೋಗಿ ಮುಟ್ಟೋ ಅಂಶಗಳು ಕಾಣ್ತಾ ಇದೆ. ನೀವು ಹೋಗ್ತಿರೋ ವೇವ್ ಲೆಂತ್ ನನಗೆ ಆಗ ಅನಿಸ್ತಾ ಇದೆ.
ಅದು ಒಂದು ಕಾಲು ವರ್ಷ ನಡಿಬೇಕು ಕತೆ, ಹತ್ತೊಂಬತ್ತು ರಾಜ್ಯಗಳಿಗೆ ಹೋಗ್ಬೇಕು ಆ ಕಾಲದಲ್ಲಿ.
ಸರ್, ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ, ಕತೆ ಹೇಳಿ ಸಿನಿಮಾ ಶುರು ಮಾಡ್ತೀನಿ ಅಂತ ಹೇಳಿದ್ರಿ. ಕತೆನೂ ಕ್ಲೈಮ್ಯಾಕ್ಸ್ ಹೇಳ್ಬೋದು ನೀವು ಈಗಲೇ?
ಹೇಳ್ಬೋದು ಕ್ಲೈಮ್ಯಾಕ್ಸ್.
ಹೇಳಿ,
ಕತೆ ಹೇಳ್ಬೇಕಾ ಕ್ಲೈಮ್ಯಾಕ್ಸ್ ಹೇಳ್ಬೇಕಾ?
ಎರಡು ಹೇಳಿ. ಕತೆ ಒಂದು ಲೈನ್ ಹೇಳಿ, ಕ್ಲೈಮ್ಯಾಕ್ಸ್ ಏನು ಅಂತ ಹೇಳಿ.
ನೋಡು, ಈಗ ವಿರೋಧಾಭಾಸ ಇದೆ, ಏನ್ ಮಾಡ್ಲಿ? ದೊಡ್ಡವ್ರದ್ದು ಮಾತು ಕೇಳಲ್ಲ, ಯಾರ್ದು ಕೇಳಲಿ? ನೋಡಿ, ಇದು ಇಂಟ್ರೆಸ್ಟಿಂಗ್ ಪ್ರೊಡ್ಯೂಸರ್ ಅಂತೆ. ಆದರೂ ನಿಮಗೋಸ್ಕರ ಒಂದು ಒಂದು ಅಂಶ ಹೇಳ್ತೀನಿ. ಕನ್ನಡಿ ತುಂಬಾ ಸಲ ಸುಳ್ಳಾಗಿರುತ್ತೆ ಅಂತ ಹೇಳೋದೇ ಕ್ಲೈಮ್ಯಾಕ್ಸ್. ಈ ಸಿನಿಮಾ ರಂಗದಲ್ಲಿ ಕನ್ನಡಿ ತುಂಬಾ ಸಲ ಸುಳ್ಳಾಗಿರುತ್ತೆ, ಕನ್ನಡಿ ಯಾವಾಗಲೂ ಸತ್ಯ ಹೇಳಲ್ಲ. ನನಗೆ ನಾನು ಅಂತ ತೋರಿಸ್ಬೇಕಾದ್ರೆ ಕನ್ನಡಿ ಬೇಕಾಗಿಲ್ಲ, ಅದು ಕ್ಲೈಮ್ಯಾಕ್ಸ್.
ಬನ್ನಿ, ನೀವಿಬ್ಬರೇ ಕೂತ್ಕೊಂಡು ಮಾತಾಡಿ ಅಲ್ಲೇ.
ನಿನ್ನ ನಿನ್ನ ಆಶೀರ್ವಾದ ಶಾರದಾ.
ಬನ್ನಿ ಬನ್ನಿ, ಇಲ್ಲೇ ನಾವಿಬ್ಬರೇ ಎದ್ದೋಗ್ತೀವಿ.
Better, this chemistry is more exciting than this chemistry.
yeah.
I am very intrigued by it.
ಹೇಳಪ್ಪ, ಕೇಳು ಕೇಳ.
ಡೈರೆಕ್ಟ್ರೆ, ಆಮೇಲೆ ಧ್ರುವ ಸರ್ಜಾ ಜೊತೆ ಒಂದು ಸಿನಿಮಾ ಮಾತುಕತೆ ಆಗಿತ್ತು, ಅದು ಎಲ್ಲಿಗೆ ಬಂತು?
ಈಗ ಬೈಕ್ ಹತ್ತಿದ್ದೀನಿ, ಅದು ಹೆಲಿಕಾಪ್ಟರ್ ವಿಚಾರ ಇನ್ನೊಂದು ಸ್ಟೇಜಲ್ಲಿ ಮಾತಾಡೋಣ.
Sir, Vasu sir here.
Sir ಇದು ಈ java ಬಂದು ಆ java ಅಲ್ಲ ಸರ್, ಇದು ಕನ್ನಡದ java ಅಲ್ಲ ಸರ್, ಇದು ಇದು ಬೇರೆ ಅರ್ಥ ಕೊಡೋ java ಸರ್. ಇದು ಇದು ವಾರಿಯರ್ ವಾರಿಯರ್ಗಳು ಯೂಸ್ ಮಾಡೋ ಟೈಮ್ ಇದು.
ಆಮೇಲೆ ಟೈಟ್ಲಲ್ಲಿ ಒಂದು ತುಕ್ಕಿಡಿದಿದೆ ಮತ್ತೊಂದು ರಾಡ್ ಇದೆ, ಯಾಕದು, ಏನದು ಸಿಂಬಲ್?
ತುಕ್ಕು ಹಿಡಿದಿರೋದು ನಾನು, ರಾಡು rajvardhan. ಅಲ್ಲಲ್ಲ, ಆ ಮಧ್ಯದಲ್ಲಿರೋರು ಎದ್ದಿರೋ ಬಿರುಗಾಳಿ, ಸುಂಟ್ರ ಗಾಳಿ ಇದೆಯಲ್ಲ ಅದೇ ಬಿರುಗಾಳಿ ಮಧ್ಯದಲ್ಲಿರೋದು.
ಅಲ್ಲಿ ಅಲ್ಲಿ.
ಏನನ್ನ ಕೇಳಿ ಪ್ರಶ್ನೆ ಗೊತ್ತಾಗಲ್ಲ ಆಮೇಲೆ. ವಿಜಯ್ ವಿಜಯ್ ಕೊಡಿ.
ಆ, ದೇವ ಚಕ್ರವರ್ತಿಗೆ ಕಂಗ್ರ್ಯಾಚುಲೇಷನ್. ಮತ್ತೆ ಆ, rajvardhan ಕೂಡ ನಿಮಗೂ ಒಳ್ಳೇದಾಗ್ಲಿ, ರಾಗಿಣಿ ನಿಮಗೂ ಒಳ್ಳೇದಾಗ್ಲಿ. ನನ್ನ ಪ್ರಶ್ನೆ ಇಷ್ಟೇ, ಆರಂಭದಲ್ಲಿ ಡೈರೆಕ್ಟರ್ ಒಂದು ಮಾತು ಹೇಳಿದ್ರು, ಜೂಜಾಡೋರಿಗೆ ತುಂಬಾ ಕಾನ್ಫಿಡೆನ್ಸ್ ಇರುತ್ತೆ ಅಂತ ಹೇಳಿ. ಸೊ ಅದರಲ್ಲೂ ರಾಜ್ ಮುಖ ನೋಡಿ ಹೇಳಿದ್ರಿ. ಸೊ ಇದನ್ನ ಹೇಗೆ ಅರ್ಥೈಸ್ಕೋಬೇಕು, ಇದರ ತಾತ್ಪರ್ಯ ಏನು ಅಂತ ತಿಳ್ಕೊಬೇಕು. ಒಂದು ಅಲ್ಲಲ್ಲ ಹೇಳಿದ್ರು ಜೂ ಎಸ್, ಅದ್ರ ಜೊತೆ ಇನ್ನೊಂದು ಹೇಳ್ಬಿಡ್ತೀನಿ.
ಇಲ್ಲ ಅದು ಇದೊಂದು ಕ್ವಶನ್ ಮಾಡಿ ಹೇಳ, ಆಮೇಲೆ ಒಂದು ಕೇಳಲ್ಲ. ಹ್ಮ್
ಆಮೇಲೆ ಅದೇ ಮಾತಿನ ಆ, ಮುಂದುವರೆದ ಭಾಗದಲ್ಲಿ ಮತ್ತೊಂದು ಹೇಳ್ತೀರಿ, ನಾನು ಕರೆಂಟ್ ಓಡಿಸ್ತೀನಿ ಅಂತ, ಮತ್ತೆ ಅವ್ರ ಮುಖ ನೋಡ್ತೀರಾ. ಸೊ ಯಾರಿಗೆ ಹೆಂಗ್ ಓಡಿಸ್ತೀರಾ ಅಂತ ಗೊತ್ತಾಗ್ತಿಲ್ಲ. ನೀವು ಈಗಲೇ ಆರಂಭದಲ್ಲೇ ಎದುರಿಸಿದ್ರೆ ಹೇಗೆ ಅಂತ.
ನಾನು ಆಕ್ಚುಲಿ ರಾಗಿಣಿಯವ್ರ ಮುಖ ನೋಡ್ಬೇಕು ಅಂತಿದ್ದೆ, ಅದು ಈಗಲೇ ನನಗೆ ಅರ್ಥ ಆಗ್ತಾ ಇದೆ. rajvardhan ಮುಖ ನೋಡಿದ್ದಕ್ಕೆ ಹಿಂಗೆ ಪ್ರಶ್ನೆ ಬರ್ತಾ ಇದೆ, ಇನ್ನು ರಾಗಿಣಿಯವ್ರ ಮುಖ ನೋಡಿದ್ರೆ ಜಾಸ್ತಿ ಆಗಿರೋದು ವೋಲ್ಟೇಜ್ ಅಂದ್ಬಿಟ್ಟು ನನಗೆ ತುಂಬಾ ಪ್ರೀತಿ ಮುಖ ಅದು rajvardhan ಮುಖ ನೋಡದೆ ಬಿಟ್ರೆ ಬೇರೆ ಏನಿಲ್ಲ. ನನ್ನ ಹೊಣೆ ಅಲ್ವಾ ಸರ್ ಅದು. ನಾನೊಬ್ಬ ಮೊದಲ ಅವರ ಸಿನಿಮಾದ ಬ್ಯಾನರ್ ನಿರ್ದೇಶಕ ಆಗಿ, ಅವರು ಆಕ್ಟರ್ ಆಗಿ ಒಂದಷ್ಟು ಲಕ್ಷ ದುಡ್ಡು ತಗೋತಾರೆ, ಅವ್ರಿಗೆ ಫೆಸಿಲಿಟೀಸ್ ಇದೆ, ಕಟೌಟ್ಗಳು ಬೀಳುತ್ತೆ, ಪೋಸ್ಟರ್ಗಳು ಬೀಳುತ್ತೆ. ಪ್ರೊಡ್ಯೂಸರ್ ಹೆಸರು ಐದು ಸೆಕೆಂಡ್ ಬರುತ್ತೆ ನಿಮಗೆ, ಐದು ಸೆಕೆಂಡ್ ಬರುತ್ತೆ. ಪ್ರೊಡ್ಯೂಸರ್ ಯಾರು ಅಂತ ಕೇಳ್ಬಿಟ್ಟು ಆಗೋದಿಲ್ಲ. ಒಂದು ದೊಡ್ಡ ಬ್ಯಾನರ್ ಆಗಿ ಚಿತ್ರರಂಗದಲ್ಲಿ ನಿಲ್ಲೋ ತನಕ ಡೈರೆಕ್ಟರ್ ಕಾರ್ಡ್ ಐದರಿಂದ ಆರು ಸೆಕೆಂಡ್ ಬರುತ್ತೆ. ಆದ್ರೆ ಮುಖ ಕಾಣೋದು ಕಲಾವಿದರದ್ದು. ಅದನ್ನೆಲ್ಲ ಬಿಟ್ಟು ತಾನೇ ಆಕ್ಟಿವ್ ಮಾಡ್ತಾ, ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಬೇರೆ ಕಲಾವಿದರಿದ್ರು ಕೂಡ ನಾನು ಅವ್ರಿಗೆ ಮಾಡ್ತೀನಿ, ಕತೆ ಸೂಟ್ ಆದ್ರೆ ಮಾಡ್ತೀನಿ. ಈಗ ನನಗೂ ಗೊತ್ತು, ನಂದೇ ಎರಡು ಕತೆ ಅವ್ರ ಹತ್ರ ಇದೆ, ಇನ್ನೊಂದಷ್ಟು ಮೂರು ಕತೆ ತಮಿಳು ತೆಲುಗುಗಳಿಂದ ಕೇಳ್ತಾ ಇದ್ದಾರೆ. ಸೊ ಆ ಚಾಲೆಂಜ್ ಮಾಡೋದಿದೆಯಲ್ಲ ಸರ್, ಯಶ್ ಚೋಪ್ರಾ ಅವ್ರ ಮಾತು ಹೇಳಿದ್ ನಿಜ. ಜೂಜಾಡೋನ್ಗಿರ್ಬೇಕಂತ ತನ್ನಂಬಿಕೆ ಇರಬೇಕು. ಯಾಕಂದ್ರೆ ನಮಗೆ ಗೊತ್ತು ಎಲ್ಲೆಲ್ಲಿಂದ ಹಣ ತರ್ತಾರೆ, ಯಾವ ಸ್ನೇಹಿತರಿಂದ ತರ್ತಾರೆ, ಅದು ಏನ್ ನಡೀತದೆ ಅಂತ. ಆ ಅರ್ಥದಲ್ಲಿ ಹೇಳಿದೆ ಅಂತಂದ್ರೆ ದಯವಿಟ್ಟು ನೀವು ಮಹಾಭಾರತಕ್ಕೆ ಹೋಗ್ಬಿಡಿ, ಆ ಜೂಜ್ಗೆ ಹೋಗ್ಬಿಡಿ.
ಇಲ್ಲ, ನಾನು ಹೇಳೋದು ಜೂಜು ಸಿನಿಮಾ ಅಂದ್ರೆ ಜೂಜು ಆಕ್ಚುಲಿ ನೀವು ಹೇಳೋದು ಪ್ರಕಾರ, ನಿಮ್ಮ ಪ್ರಕಾರ.
ಹ್ಮ್ ಹ್ಮ್ ಆ ಹಂಗಾರೆ thanks.
ಆದ್ರೆ ಕಾರ್ಡ್ಸ್ ಅನ್ನ ಅವ್ರ ಕಡೆಗೆ ಬಿದ್ರೆ ಚೆನ್ನಾಗಿರುತ್ತೆ, ಅದು ಬೀಳ್ಸೋ ಜವಾಬ್ದಾರಿ ನಿಮ್ದಾಗ್ಲಿ ಅಂತ.
ಅಷ್ಟೇ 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 ಅಷ್ಟೇ. ನಾನು ಅವ್ರ ಮೇಲಿರೋ ಜವಾಬ್ದಾರಿಗೆ ಪ್ರೀತಿಗೆ ಅವ್ರ ಮುಖ ನೋಡಿದೆ. ಈಗ ನೆಕ್ಸ್ಟ್ ಇಂದ ನಾನೇನೇ ಮಾತಾಡ್ಬೇಕಾದ್ರೂ ಇದು ಮೇ ಇಪ್ಪತ್ನಾಲ್ಕಲ್ಲ ಬರ್ಡೇ, ಮೇ ಇಪ್ಪತ್ನಾಲ್ಕನೇ ತಾರೀಕು ಒಂದು ಅದ್ಭುತವಾದ ಕರೆಂಟ್ ಹೊಡೆಯುತ್ತೆ ಅಂದ್ಬಿಟ್ಟು ಹಿಂಗೆ ನೋಡ್ತೀನಿ, ಬದಲಾಗ್ತೀನಿ ಅಷ್ಟೇ. Thank you brother, thank you.
ಎಲ್ರಿಗೂ ಧನ್ಯವಾದಗಳು. ಉ- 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 ಸರ್ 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 ಕೇಳಿ, ಮೈಕ್ ಮೈಕ್ ತಗೊಂಬಿಡಿ ಸರ್.
ನಿಮ್ಮ ಸಿನಿಮಾ ಎಷ್ಟು ಪ್ರೊಡ್ಯೂಸರ್ ಫ್ರೆಂಡ್ಲಿ ಆಗಿರುತ್ತೆ ಅದನ್ನು ಹೇಳಿ.
ಸಿನಿಮಾನ ಸರ್? ಸರ್ ಎಷ್ಟು ಪ್ರೊಡ್ಯೂಸರ್ ಫ್ರೆಂಡ್ಲಿ ಆಗಿರುತ್ತೆ ಅಂದ್ರೆ ಇಡೀ ಡಿಸೈನನ್ನೇ, ಒಂದು ಇಡೀ ಸಿನಿಮಾ ಡಿಸೈನನ್ನೇ ಮೊದಲೇ ಯಾರ್ಯಾರ ಹತ್ರ ಏನೇನು ಮಾತಾಡ್ಕೋಬೇಕು, ಯಾರ್ಯಾರಿಗೆ ಏನು ಜವಾಬ್ದಾರಿ ಮಾಡ್ಕೋಬೇಕು, ಆ ಜವಾಬ್ದಾರಿನ ಮೊದಲು ಹಂಚ್ಕೊಂಡಿದ್ವಿ ಸರ್. ಅವ್ರವ್ರು ಆಯಾ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದಾರೆ. ಲೊಕೇಶನ್ಸ್ ಇಂದ ಹಿಡಿದು ಬೇರೆ ಎಲ್ಲ ವಿಚಾರದಲ್ಲೂ ಮೊದಲು ತುಂಬಾ ಜಿಪುಣನಾಗಿ ಬರವಣಿಗೆ ಮಾಡುವಾಗ ನನ್ನ ಕೈಲಿ ಜಿಪುಣನಾಗಿ ಮಾಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಅದು ಕ್ರಿಯೇಟಿವ್ ಲಿಬರ್ಟಿ, ಅದು ಏನ್ ಬೇಕು ಅದು ಮಾಡಬೇಕು. ಆದ್ರೆ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಲ್ಲಿ ಸೆಲ್ಯುಲಾಯ್ಡ್ಗೆ ಟ್ರಾನ್ಸ್ಫರ್ ಮಾಡುವಾಗ ಒಬ್ಬ ಜಿಪುಣ ಮಾಡಿದ್ರೆ ಏನೇನೆಲ್ಲ ಮಾಡ್ಬೋದು, ಏನೇನು ಕಟ್ ಮಾಡ್ಬೋದು, ಏನೇನು ಹೋಮ್ ವರ್ಕ್ ಮಾಡಿಸ್ಬೋದು, ಅಡ್ವಾನ್ಸ್ಡ್ ಆಗಿ ಒಂದು ಬಿಸ್ನೆಸ್ ಆಸ್ಪೆಕ್ಟ್ಸ್ ಅಲ್ಲಿ ಏನೇನು ಮಾತಾಡ್ಕೊಂಡಿದ್ರೆ ಸರಿ ಹೋಗುತ್ತೆ. ಯಾಕಂದ್ರೆ ಇದು ಒಂದೇ ಸಿನಿಮಾ ಅಲ್ಲ, ಇವರು ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಸಿನಿಮಾಗಳು ಇಟ್ಕೋತಾ ಇರೋದ್ರಿಂದ ಟೆಕ್ನಿಕಲ್ ಎಲ್ಲಾ ತಂಡದಲ್ಲೂ ಕೂಡ ಹೇಗೆ ಬರ್ತಾ ಇದೆ ಸರ್ ಅಂದ್ರೆ, ಯಾರು ನಮ್ಮ ತಂಡದ ಜೊತೆ ಒಂದ್ ಸಿನಿಮಾಗೆ ಬರ್ತಾ ಇಲ್ಲ, ನನಗೆ ಗೊತ್ತಿರೋ ಮೂರ್ ಮೂರ್ ಸಿನಿಮಾಗೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಾ ತರದಲ್ಲೂ ಅದು ತುಂಬಾ ನಿರ್ಮಾಪಕರಿಗೆ ಫ್ರೆಂಡ್ಲಿ ಆಗಿ ಸರ್, ಫ್ರೆಂಡ್ಲಿ ನಿರ್ಮಾಪಕರಿಗೆ ಫ್ರೆಂಡ್ಲಿ ಆಗೋದಲ್ಲ, ಫ್ರೆಂಡೇ ನಿರ್ಮಾಪಕ ಸರ್, ಫ್ರೆಂಡೇ ನಿರ್ಮಾಪಕ ಆಗಿರೋದ್ರಿಂದ ನನ್ನ ಪಾಲು ತುಂಬಾ ದೊಡ್ಡದಿದೆ. ರಿಲೀಸ್ ತನಕನು ಏನ್ ಮಾಡ್ಬೇಕು, ಪೋಸ್ಟರ್ ತನಕನು ಏನ್ ಮಾಡ್ಬೇಕು ಅನ್ನೋದು ತುಂಬಾ ಕೆಲಸಗಳಿದೆ. ಸೊ ಆ ಮಟ್ಟದಲ್ಲಿ ಏನೇನು ಪ್ರಿಪರೇಷನ್ ಮಾಡ್ಕೋಬೇಕು as a director, as a maker ಖಂಡಿತ ಮಾಡಿದ್ದೀನಿ ಸರ್ ಅದ್ರಲ್ಲಿ.
Massive star.